ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗ್ಲಿಕ್ಕಾಗೋದಿಲ್ಲ, ಮನೆಯಲ್ಲೇ ಕೂತು ಎಂತಾದರೂ ಒಂದು ದುಡಿಮೆ ಮಾಡಬೇಕು ಅಂತ ಹೇಳ್ಕೊಂಡು ಮನಸ್ಸಿರ್ತದಲ್ಲ ಅಂಥವರಿಗೋಸ್ಕರ. ನೀವು ಗೃಹಿಣಿಯರಾಗಿರಿ ಅಥವಾ ನಿಮಗೆ ಕಾಲೇಜ್ ಬಿಟ್ಟು ಕೆಲಸ ಹುಡುಕ್ತಾ ಇದ್ದೀರಾ ಅಥವಾ ನೀವು ಕಾಲೇಜ್ಗೆ ಹೋಗ್ತಿದ್ದೀರಾ, ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅಂತ ಎಣಿಸಿದ್ದೀರಾ, ಎಲ್ಲರೂ ಕೂಡ ಆಯಿತಾ, ಎಲ್ಲರಿಗೂ ಕೂಡ ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡುವ ದಾರಿ ಹೇಗೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ನಾನು ಹೇಳಿದ ಹಾಗೆ ನೀವು ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಹೋಗಿ ದುಡಿತಾರೆ ನೋಡಿ, ಎಷ್ಟು ದುಡಿತಾರೆ ನೋಡಿ, ಅಷ್ಟೇ ಸಂಬಳವನ್ನು ನೀವು ಮನೆಯಲ್ಲೇ ಕೂತು ದುಡಿಬಹುದು. ಇವಾಗ ತುಂಬ ಜನರ ಮನೆಯಲ್ಲಿ ಎಂಥ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದರೆ, ಗಂಡಸರು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗ್ಲಿಕ್ಕೆ ಕಳಿಸ್ಲಿಲ್ಲ ಆಯಿತಾ. ತುಂಬ ಜನರಿಗೆ ಪ್ರಾಬ್ಲಮ್ ಆಗ್ತದೆ ಆಯಿತಾ. ಮನೆ ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗಬಾರ್ದು ಹೆಂಗಸರು ಮಾತ್ರ. ಜಗಳ ಆಗುವಾಗಲಿ ಇನ್ನೊಂದು ಎಂಥದ್ದೊಂದು ಚಿಕ್ಕ ಪುಟ್ಟ ವಿಷಯ ಬರುವಾಗ ಎಲ್ಲ ಎಂತ ಮಾತಾಡ್ತಾರೆ ಅಂತ ಹೇಳಿದರೆ, ಗಂಡಸರು ಒಂದು ರೂಪಾಯಿ ಸಂಪಾದನೆ ಮಾಡುವ ಯೋಗ್ಯತೆ ಇಲ್ಲ ನಿಮಗೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಜಗಳ ಆಡ್ತಾರೆ. ಕೆಲವರು ಹೇಳ್ತಾರೆ ಒಂದು ದಿ ಒಂದು ದಿನ ಅಥವಾ ಒಂದು ತಿಂಗಳು ಮನೆದು ಮೇಂಟೈನ್ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ ಕೆಲಸ ಮಾಡಿ ಮನೆಯನ್ನು ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ ಹೇಳ್ಕೊಂಡು ಅಂತ. ಆವಾಗ ನಾವೆಂತ ಮಾಡ್ತೇವೆ ಗೃಹಿಣಿಯರು, ಅವರು ಹೇಳಿದ್ದಕ್ಕೆ ನಮಗೆ ಎಂಥದ್ದು ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ನಾವು ಕೆಲಸ ಮಾಡೋದಿಲ್ಲ ಅಲ್ಲ. ಈಗ ನಾನು ಹೇಳಿದ ಹಾಗೆ ಮಾಡಿದರೆ ನೀವು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗೋದು ಬೇಡ, ಮನೆಯಲ್ಲಿ ಕೂತ್ಕೊಂಡು ಆರಾಮಾಗಿ ದುಡಿದು ನಿಮಗೆ ಹೇಳಿದಾರೆ ನೋಡಿ ಅಂಥವರ ಬಾಯಿಯನ್ನು ಮುಚ್ಚಿಸ್ಬೋದು. ಅಂದರೆ ನಿಮಗೆ ಒಂದು ರೂಪಾಯಿ ಸಂಪಾದನೆ ಮಾಡುವ ಯೋಗ್ಯತೆ ಇಲ್ಲ ಅಂತ ಹೇಳಿದಾರಲ್ಲ, ಅಂಥವರ ಬಾಯಿ ಮುಚ್ಚಿಸಬಹುದು. ಮತ್ತು ಅವರಿಗೆ ನೀವು ನಿಮ್ಮ ಕೈಯಿಂದ ಹಣ ಬೇಕಾದರೆ ತೆಗೆದುಕೊಡ್ಬಹುದು. ಅಷ್ಟು ಸುಲಭದಲ್ಲಿ, ಅಂದರೆ ನಿಮಗೆ ತುಂಬ ಟೈಮ್ ತಗೊಳ್ಬೇಕಂತ ಇಲ್ಲ, ನಿಮಗೆ ಫ್ರೀ ಇರುವ ಸಮಯದಲ್ಲಿ ಈ ಕೆಲಸ ಮಾಡಿದರೆ ಸಾಕಾಗ್ತದೆ. ಇಡೀ ದಿನ ಕೆಲಸ ಅಂದರೆ ನೀವು ಹೊರಗಡೆ ಕೆಲಸಕ್ಕೆ ಹೋದ್ರೆ ಉಂಟಲ್ಲ, ಇಡೀ ದಿನ ಕೆಲಸ ಮಾಡ್ಕೊಂಡು ಕೂತ್ಕೊಳ್ತಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದೂವರೆ ಆರು ಗಂಟೆ ತನಕ ಮಾಡಬೇಕು. ನಾನು ಈಗ ಹೇಳುವ ಕೆಲಸ ಉಂಟಲ್ಲ, ದಿನಕ್ಕೆ ಎರಡು ಗಂಟೆ ಮಾಡಿದರೆ ಸಾಕು. ಮಿನಿಮಮ್ ತಿಂಗಳಿಗೆ ಉಂಟಲ್ಲ ನಿಮಗೆ ಎಂಟು ಸಾವಿರ ಹಂಡ್ರೆಡ್ ಪರ್ಸೆಂಟ್ ನೀವು ದುಡಿಮೆ ಮಾಡ್ತೀರಾ. ಸುಮ್ಮನೆ ಖಾಲಿ ಕೂತ್ಕೊಂಡು ಅವರದ್ದು ಮನೆ ಇವರದ್ದು ಮನೆ ವಿಷಯ ಮಾತಾಡೋದಕ್ಕಿಂತ ಮತ್ತು ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತಾ ಕೂತ್ಕೊಳ್ಳೋದಕ್ಕಿಂತ ಈ ಎರಡು ಗಂಟೆ ಸಮಯವನ್ನು ನಿಮಗೋಸ್ಕರ ನೀವು ಮೀಸಲಾಗಿಡಿ. ಆವಾಗ ನೋಡಿ ನಿಮಗೆ ಏನು ಬೇಕು ಅಂದರೆ ಬಟ್ಟೆ ತಗೊಳ್ತೀರಾ, ಅಥವಾ ನಿಮಗೆ ಏನಾದರೂ ಒಂದು ಗೋಲ್ಡ್ ತಗೋಬೇಕಾ, ಅಥವಾ ಸೇವಿಂಗ್ ಮಾಡಬೇಕಾ. ಕೆಲವರು ನನಗೆ ಕಮೆಂಟ್ ಮಾಡಿದ್ರು ಗಂಡ ಒಂದು ರೂಪಾಯಿ ಕೊಡೋದಿಲ್ಲ ಅಂತ, ಆಯಿತಾ. ಸೇವಿಂಗ್ ಮಾಡಬೇಕಾ, ಎಂತ ಬೇಕಾದರೂ ಮಾಡ್ಬೋದು ಆಯಿತಾ. ಆ ಕಾರಣಕ್ಕೆ ಹೇಳ್ತಾ ಇರೋದು, ನಾನು ಇವಾಗ ಒಂದೊಂದೇ ಕೆಲಸ ಹೇಳ್ತಾ ಹೋಗ್ತೇನೆ, ಏನು ಮನೆಯಲ್ಲೇ ಕೂತ್ಕೊಂಡು ಮಾಡುವ ಕೆಲಸ ಅಂತ ಹೇಳ್ಕೊಂಡು. ನಿಮಗೆ ಯಾವುದು ಆಗ್ತದೆ ನೋಡಿ, ಸುಲಭ ಯಾವುದು ಆಗ್ತದೆ ಅದನ್ನು ಮಾಡಿ. ಇವಾಗ ಫಸ್ಟ್ ನಾನು ಹೇಳೋದು ಏನಂತ ಹೇಳಿದ್ರೆ, ನಾನು ಕೂಡ ಸಂಪಾದನೆ ಮಾಡುವುದು ಏನಂತ ಹೇಳಿದರೆ ಯೂಟ್ಯೂಬಿಂದ ಆಯಿತಾ. ಯೂಟ್ಯೂಬಿಂದ ನಿಮಗೆ ಆರಾಮಾಗಿ ಪ್ರತಿ ತಿಂಗಳು ಸಂಪಾದನೆ, ಪ್ರತಿ ತಿಂಗಳು minimum hundred dollar hundred dollar ಅಂತ ಹೇಳಿದರೆ ಒಂದು ಡಾಲರ್ ಅಂತ ಹೇಳಿದರೆ ಎಂಬತ್ತ ಮೂರು ರೂಪಾಯಿ ಆಗ್ತದೆ. ಹಂಡ್ರೆಡ್ ಡಾಲರ್ ಅಂತ ಹೇಳಿದರೆ ಸಾಧಾರಣ ಎಂ ಎಂಟು ಸಾವಿರದ ಮುನ್ನೂರು ರೂಪಾಯಿ ತನಕ ಪ್ರತಿ ತಿಂಗಳು ಮನೆಯಲ್ಲೇ ದುಡಿಬೋದು. ಅದಕ್ಕಿಂತನೂ ಜಾಸ್ತಿ ಬೇಕಾದರೆ ದುಡಿಬೋದು ಆಯಿತಾ. ಬರೀ ಎಂಟು ಸಾವಿರ ಅಂತ ಹೇಳ್ಕೊಂಡು ಲೆಕ್ಕ ಹಾಕ್ಬೇಡಿ, ಅದಕ್ಕಿಂತನೂ ಲಕ್ಷ ತನಕನೂ ಬೇಕಾದರೆ ಮನೆಯಲ್ಲೇ ಕೂತ್ಕೊಂಡು ದುಡಿಬಹುದು. ನೀವು ಎಷ್ಟೋ ಜನ ಯೂಟ್ಯೂಬರ್ಗಳನ್ನು ನೋಡಿರ್ತೀರ ಆಯಿತಾ. ಫಸ್ಟ್ ಸ್ಟಾರ್ಟಿಂಗ್ ಅವ್ರ ಹತ್ರ ಎಂತ ಸಹ ಇರುವುದಿಲ್ಲ ಆಯಿತಾ. ನೀವು ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳನ್ನು ನೋಡಿ, ಅವ್ರ ಬಗ್ಗೆನೇ ನಾನು ಹೇಳ್ತಿರೋದು. ಯಾರು ಅಂತ ಹೇಳ್ಕೊಂಡು ನಿಮಗೆ ಅಂದಾಜಾಗಿರ್ತದೆ. ಅವರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ನಂತರ ಉಂಟಲ್ಲ, ಅವರದ್ದು ಲಕ್ಕೇ ಚೇಂಜ್ ಆಗಿ ಹೋಗ್ತದೆ. ದೊಡ್ಡ ದೊಡ್ಡ ಮನೆಯೆಲ್ಲ ಕಟ್ಟಿ ದೊಡ್ಡ ದೊಡ್ಡ ಗಾಡಿಯಲ್ಲಿ ಸುತ್ತಾಡುವವರು ಕೂಡ ಇರ್ತದೆ. ಆದರೆ ನೆನ್ಪಿಟ್ಕೊಳ್ಳಿ, ಇದು ಲಕ್ ಮೇಲೆ ಹೋಗ್ತದೆ ಆಯಿತಾ. ಪ್ರತಿಯೊಬ್ಬರಿಗೆ ಕೂಡ ಯೂಟ್ಯೂಬ್ ಕೈ ಹಿಡಿತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಅವರವರ ಲಕ್ ಮೇಲೆ ಹೋಗ್ತದೆ. ಮತ್ತು ಅವರು ಯಾವುದು ಯಾವ ತರಹದ ವಿಡಿಯೋಗಳನ್ನು ಮಾಡ್ತಾರೆ ನೋಡಿ, ಅದ್ರ ಮೇಲೆ ಹೋಗ್ತದೆ, ಡಿಪೆಂಡ್ ಆಗಿದೆ ಆಯಿತಾ. ಕೆಲವರು ವ್ಲಾಗ್ ಮಾಡಿದರೆ ವ್ಲಾಗಲ್ಲಿ ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ತುಂಬ ಫ್ಯಾಮಿಲಿಯವರೆಲ್ಲ ತುಂಬ ಖುಷಿ ಖುಷಿಯಲ್ಲಿ ಇರ್ತಾರೆ ನೋಡಿ, ಅದನ್ನೆಲ್ಲ ವಿಡಿಯೋ ಮಾಡಿ ತೋರಿಸ್ತಾರೆ. ಆವಾಗ ತುಂಬ ಜನರಿಗೆ ಅಂತಹ ವಿಡಿಯೋಗಳು ಇಷ್ಟ ಆಗ್ತದೆ. ಅಂದರೆ ಫ್ಯಾಮಿಲಿ ಜೊತೆಗೆ ಖುಷಿ ಖುಷಿಯಾಗಿರೋದು ಅಂಥದ್ದೆಲ್ಲ ತುಂಬ ಜನರಿಗೆ ಇಷ್ಟ ಆಗ್ತದೆ. ವ್ಲಾಗ್ ತುಂಬ ಜನರಿಗೆ ಎಂಥ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರೆ, ವ್ಲಾಗ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಕೆಲವರು ಮನೆಯಲ್ಲಿ ಒಬ್ಬರ ಮುಖ ತೋರಿಸ್ಬಾರ್ದು ಅಂದರೆ ಮನೆಯಲ್ಲೇ ಹೇಳಿರ್ತಾರೆ, ನನ್ನ ಮುಖ ತೋರಿಸ್ಬೇಡಿ, ನನ್ನ ಮುಖ ತೋರಿಸ್ಬೇಡಿ ಅಂತ ಹೇಳ್ಕೊಂಡು ಹೇಳಿರ್ತಾರೆ. ಆ ಕಾರಣಕ್ಕೆ ವ್ಲಾಗ್ ಚಾನಲ್ ಮಾಡಲಿಕ್ಕೆ ಎಲ್ರಿಗೂ ಕೂಡ ಸಾಧ್ಯ ಇಲ್ಲ ಆಯಿತಾ. ಅಂದರೆ ವ್ಲಾಗ್ ಅಂತ ಹೇಳಿದರೆ ನಿಮ್ಮ ಮನೆ, ಇಡೀ ಮನೆಯನ್ನು ಕೂಡ ತೋರಿಸ್ಬೇಕು. ನೀವು ಮನೆಯಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಎಂಥ ಕೆಲಸ ಮಾಡ್ತೀರಾ ಅಂತ ಹೇಳ್ಕೊಂಡು ತೋರಿಸ್ಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ನೋಡಿ, ಅವ್ರ ಹತ್ರ ಎಲ್ಲ ನೀವು ಎಂತೆಲ್ಲ ಮಾತಾಡ್ತೀರಾ ಅಥವಾ ಎಂತೆಲ್ಲ ತಮಾಷೆ ಮಾಡ್ತೀರಾ ಅದನ್ನೆಲ್ಲ ತೋರಿಸ್ಬೇಕು. ಅಷ್ಟು ತೋರಿಸಿದ್ರೆ ಮಾತ್ರ ನಿಮಗೆ ಜನರದ್ದು ಬೆಂಬಲ ಸಿಗ್ತದೆ. ಅದು ಬಿಟ್ಕೊಂಡು ನೀವು ಒಬ್ಬೊಬ್ಬರೇ ಇದ್ದುಕೊಂಡು ನಾನು ವ್ಲಾಗ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರೆ ಅದು ಸ್ವಲ್ಪ ಕಷ್ಟ ಆಯಿತಾ. ನಿಮ್ಮದು ಚಾನಲ್ ಗ್ರೋತ್ ಆಗೋದು ಕಷ್ಟ. ಆ ಕಾರಣ ಮತ್ತು ಕೆಲವು ಜನರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ವ್ಲಾಗ್ ಚಾನಲಲ್ಲಿ ನಿಮ್ಮ ಮನೆ ಉಂಟಲ್ಲ ತುಂಬ ಚಂದ ಇದ್ದರೆ, ಅಂದರೆ ದೊಡ್ಡ ಮನೆ ಆಗಲಿ ಮತ್ತು ಮನೆಯಲ್ಲಿ ಎಲ್ಲ ಐಟಮ್ ಇದ್ದರೆ ಅಂಥದ್ದೆಲ್ಲ ಇದು ವಿಡಿಯೋ ಎಲ್ಲ ಇದ್ದರೆ ಉಂಟಲ್ಲ ಜನರು ನೋಡ್ತಾರೆ. ಅದನ್ನು ಬಿಟ್ಟು ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಾಗಲಿ ಅಥವಾ ಸ್ವಲ್ಪ ಹಣ ಎಲ್ಲ ಕಡಿಮೆ ಉಂಟು, ಒಳ್ಳೆ ಅಷ್ಟೊಂದು ಒಳ್ಳೆ ಮನೆ ಇಲ್ಲ ಅಂಥವರೆಲ್ಲ ವ್ಲಾಗ್ ಮಾಡಿದ್ರೆ ಉಂಟಲ್ಲ ಜಾಸ್ತಿ ಜನ ನೋಡೋದಿಲ್ಲ. ಆದರೂ ಕೂಡ ಅದರಲ್ಲಿ ಕೂಡ ಕೆಲವರದ್ದು ವಿಡಿಯೋ ನೋಡ್ತಾರೆ. ಯಾಕಂತ ಹೇಳಿದರೆ ಅವರು ಅಷ್ಟು ತಮಾಷೆಯಾಗಿ ಮಾತಾಡ್ತಾರೆ. ತಮಾಷೆಯಾಗಿ ಮಾತಾಡಬೇಕು, ಖುಷಿ ಖುಷಿಯಾಗಿ ಮಾತಾಡಬೇಕು. ನೀವು ಮಾತಾಡುವ ರೀತಿ ಉಂಟಲ್ಲ, ನಿಮ್ಮ ಜನರು ಉಂಟಲ್ಲ, ನೀವು ಮೊಬೈಲ್ ಯಾರು ಯಾರು ನೋಡ್ತಾ ಇರ್ತಾರೆ ನೋಡಿ, ಅವರು ನಿಮ್ಮ ಹತ್ರನೇ ಡೈರೆಕ್ಟಾಗಿ ಮಾತಾಡ್ತಾ ಇದ್ದಾರೇನೋ ಅಂತ ಎಣಿಸ್ ಎಣಿಸ್ಬೇಕು. ಆ ಥರ ಮಾತಾಡಿದರೆ ನಿಮ್ಮದು ಚಾನಲ್ ಕ್ಲಿಕ್ ಆಗ್ತದೆ ಆಯಿತಾ. ವ್ಲಾಗ್ ಚಾನಲ್ ನಾನು ಹೇಳೋದು. ವ್ಲಾಗ್ ಚಾನಲ್ ಮಾಡಿದ್ರೆ ಉಂಟಲ್ಲ ನಿಮಗೆ ಲಕ್ಷ ಅಲ್ಲ, ಲಕ್ಷ ಏಳು ಎಂಟು ಒಂಬತ್ತು ಹತ್ತು ಅದಕ್ಕಿಂತಲೂ ಜಾಸ್ತಿ ಸಂಪಾದನೆ ಮಾಡ್ಬೋದು ಆಯಿತಾ. ಹತ್ತು ಲಕ್ಷಕ್ಕಿಂತಲೂ ಜಾಸ್ತಿ ಸಂಪಾದನೆ ಮಾಡ್ಬೋದು ತಿಂಗಳಿಗೆ. ಅದ್ರ ಜೊತೆಗೆ ನಿಮಗೆ ವ್ಲಾಗ್ ಚಾನಲ್ ಮಾಡೋದ್ರಿಂದ ಪ್ರಮೋಷನ್ ವೀಡಿಯೋಗಳು ಸಿಗ್ತದೆ. ಪ್ರಮೋಷನ್ ವೀಡಿಯೋ ಸಿಕ್ಕಿದ್ರೆ ಒಂದೊಂದು ವೀಡಿಯೋ ನಿಮಗೆ ಎಷ್ಟೆಷ್ಟು ವ್ಯೂಸ್ ಬರ್ತದೆ ನೋಡಿ, ಅದರದ್ದು ಅರ್ಧ ಪಟ್ಟು ಅವರದ್ದು ಹಣವನ್ನು ಕೊಡ್ತಾರೆ. ಕೆಲವರು ಉಂಟಲ್ಲ ಎಷ್ಟು ವ್ಯೂಸ್ ಹೋಗ್ತದೆ ಅಷ್ಟು ಫುಲ್ ಹಣವನ್ನು ತಗೊಳ್ಳೋರು ಇದ್ದಾರೆ. ಅಂದರೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ವ್ಲಾಗ್ ಚಾನಲ್ ಅವರು ಒಂದು ಲಕ್ಷ ವ್ಯೂಸ್ ಬಂದಿದೆ ಅಂತ ಹೇಳ್ಕೊಂಡು ಹೇಳುವ, ಅವ್ರಿಗೆ ಒಂದು ಪ್ರಮೋಷನ್ ವಿಡಿಯೋ ಇರ್ತದೆ, ಅವರು ಒಂದು ಲಕ್ಷಕ್ಕೆ ಕೂಡ ತಗೊಳ್ತಾರೆ ಕೆಲವೊಬ್ಬರು ಆಯ್ತಾ. ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಐವತ್ತು ಸಾವಿರ, ಅಂದ್ರೆ ಒಂದು ಲಕ್ಷ ಹೋಗಿದ್ರೆ ಐವತ್ತು ಇದು ಸಾವಿರ ತಗೊಳ್ತಾರೆ. ಆ ಕಾರಣಕ್ಕೆ ಅವರು ತುಂಬಾ ಶ್ರೀಮಂತರು, ಬೇಗ ಶ್ರೀಮಂತರಾಗ್ತಾರೆ. ನಿಮಗೆ ಒಂದು ವೇಳೆ ಬೇಗ ಶ್ರೀಮಂತರಾಗಬೇಕು ಅಂತ ಹೇಳ್ಕೊಂಡಿದ್ರೆ ವ್ಲಾಗ್ ಚಾನಲ್ ಮಾಡಿ ಆಯ್ತಾ. ಆವಾಗ ನೀವು ಬೇಗ ಶ್ರೀಮಂತರಾಗ್ತೀರಾ, ನಿಮಗೆ ಪ್ರಮೋಷನ್ ವಿಡಿಯೋಗಳೆಲ್ಲ ಜಾಸ್ತಿ ಬರ್ತದೆ. ಎರಡನೇದು ಏನಂತ ಹೇಳಿದ್ರೆ ಬ್ಯೂಟಿ ಟಿಪ್ಸ್ ಕೊಡ್ಬೋದು. ನಾನು ಕೊಡ್ತಾ ಇದ್ದೆ ನೋಡಿ, ಆ ಥರ ಬ್ಯೂಟಿ ಟಿಪ್ಸ್ ಕೊಡ್ಬೋದು.
ದೇವರ ಬಗ್ಗೆ ನಿಮಗೆ ಯಾವುದಾದ್ರೂ ಮಾಹಿತಿ ಗೊತ್ತಿದ್ದರೆ ಅದನ್ನು ಕೊಡ್ಬೋದು. ಮತ್ತು ಇವಾಗ ರೆಸಿಪಿ ಚಾನಲ್ ಕೂಡ, ಅಂದರೆ ರೆಸಿಪಿ ಚಾನಲ್ ಅಂದರೆ ಎಲ್ಲರಿಗೂ ಮಾಮೂಲಿಗೆ ಗೊತ್ತಿರ್ತಿರಲ್ಲ, ಎಲ್ಲರಿಗೂ ಗೊತ್ತಿರುವಂತಹ ರೆಸಿಪಿ ಮಾಡಲಿಕ್ಕೆ ಹೋಗಬೇಡಿ. ಯಾರಿಗೂ ಗೊತ್ತಿರದೇ ಇರುವಂತಹ ನೀವೇ ಒಂದು ಹೊಸದಾಗಿ ಮಾಡುವಂತಹ ಅಡುಗೆಗಳೆಲ್ಲ ಇದ್ರೆ ಉಂಟಲ್ಲ, ಅಂಥದ್ದೆಲ್ಲ ಮಾಡಿದರೆ ಬೇಗ ಕ್ಲಿಕ್ ಆಗ್ತದೆ, ಆಯಿತಾ? ಆ ಕಾರಣಕ್ಕೆ ಹೇಳೋದು ಇದೆಲ್ಲ. ಈಗ ಈಗ ನಾನು ಹೇಳ್ತಿರುವ ವಿಡಿಯೋ ಅಂದರೆ ವ್ಲಾಗ್ ಬಿಡಿ, ರೆಸಿಪಿ ಆಗಲಿ ಅಥವಾ ನೀವು ಬ್ಯೂಟಿ ಟಿಪ್ಸ್ ಕೊಡೋದಾಗಲಿ ಅಥವಾ ನೀವು ದೇವರದ ಬಗ್ಗೆ ಯಾವುದಾದ್ರೂ ಮಾಹಿತಿ ಕೊಟ್ಟರೆ ಅದೆಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಅದು ಒಂದು ತಿಂಗಳದ್ದು ದುಡಿಮೆ ಅಲ್ಲ, ಅದು ಹತ್ತು ವರ್ಷ ಬಿಟ್ಟು ಕೂಡ ಜನ ನೋಡ್ತಾರೆ. ಇವಾಗ ನೀವು ಎಕ್ಸಾಂಪಲ್ ನಾನು ಹೇಳಬೇಕಂತ ಹೇಳಿದರೆ, ನಾನು ಒಂದು ಬ್ಯೂಟಿ ಟಿಪ್ಸ್ ಆ ವಿಡಿಯೋ ಹಾಕಿದ್ದೇನೆ, ಆಯಿತಾ? ಬ್ಯೂಟಿ ಟಿಪ್ಸ್ ವಿಡಿಯೋ ಹಾಕಿದ್ದೇನೆ. ಅದನ್ನೆಂತ ಮಾಡ್ತಾರೆ ಜನರು ಅಂದರೆ ಪ್ರತಿ ದಿನ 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 ನೋಡ್ತಾ ಹೋಗ್ತಾರೆ, ಆಯಿತಾ? ಅದು ಹತ್ತು ವರ್ಷ ಬಿಟ್ಟರೂ ಕೂಡ ಆ ವಿಡಿಯೋನನ್ನು ನೋಡ್ತಾರೆ. ಆ ಕಾರಣಕ್ಕೆ ಹೇಳಿದ್ದು, ನೀವು ಬ್ಯೂಟಿ ಟಿಪ್ಸ್, ರೆಸಿಪಿ ಮತ್ತು ದೇವರ ಮಾಹಿತಿ ಅಥವಾ ನಿಮಗೆ ಟೈಲರಿಂಗ್ ಗೊತ್ತಿದ್ದರೆ ಟೈಲರಿಂಗು ಅಂಥದ್ದೆಲ್ಲ ವೀಡಿಯೋ ಮಾಡಿದರೆ, ರಂಗೋಲಿ ಗೊತ್ತಿದ್ದರೆ ರಂಗೋಲಿ ಅಂಥದ್ದೆಲ್ಲ ವೀಡಿಯೋ ಮಾಡಿದರೆ ಉಂಟಲ್ಲ, ನಿಮಗೆ ಪ್ರತಿ ತಿಂಗಳು ತಿಂಗಳು ಉಂಟಲ್ಲ, ಅದು ನೀವು ಹಾಕಿದ ಹಳೆ ವಿಡಿಯೋದಿಂದನೇ ನಿಮಗೆ ಹಣ ಬರ್ತಾ ಇರ್ತದೆ, ಆಯಿತಾ? ಹೊಸ ವಿಡಿಯೋದಿಂದ ಹಣ ಬರಬೇಕಂತ ಇಲ್ಲ. ಯಾಕಂತ ಹೇಳಿದರೆ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಹೊಸ ವಿಡಿಯೋದಲ್ಲಿ ವ್ಯೂಸ್ ಕಡಿಮೆ ಇರ್ತದೆ, ಆದರೆ ಹಳೆ ವಿಡಿಯೋದಿಂದ ವ್ಯೂಸ್ ಬರ್ತಾ ಇರ್ತದೆ. ಆ ಕಾರಣಕ್ಕೆ ಪ್ರತಿ ತಿಂಗಳು ಸಂಪಾದನೆ ಮಾಡಬಹುದು. ಈಗ ಉಂಟಲ್ಲ, ನಿಮಗೆ ಯಾವುದರಲ್ಲಿ ಟ್ಯಾಲೆಂಟ್ ಉಂಟು ಅಂತ ಹೇಳ್ಕೊಂಡು ನೋಡಿ, ನಿಮಗೆ ಯಾವುದು ನಿಮಗೆ ಗೊತ್ತುಂಟು, ಚಂದ ಗೊತ್ತುಂಟು, ಅದ್ರ ಬಗ್ಗೆ ವಿಡಿಯೋ ಮಾಡಿ. ಈಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ತುಂಬ ಸುಲಭ. ಇವಾಗ ನಿಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಾದ್ರೆ ಎಂತ ಮಾಡಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಮೊಬೈಲ್ ಇರ್ತದೆ. ಈಗ ಮೊಬೈಲ್ ಇಲ್ಲದೆ ಇರುವ ಜನರೇ ಇಲ್ಲ, ಆಯಿತಾ? ಪ್ರತಿಯೊಬ್ಬರಿಗ ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಹತ್ರ ಯೂಟ್ಯೂಬ್ ಇರ್ತದೆ, ಸಾರಿ ಮೊಬೈಲ್ ಇರ್ತದೆ ಅಂತ ಹೇಳ್ಕೊಂಡೆ ಅರ್ಥ, ಆಯಿತಾ? ಇವಾಗ ನೀವೆಂತ ಮಾಡಿ ಅಂತ ಹೇಳಿದರೆ, ನಿಮಗೆ ನಾನು ಹತ್ತಿರದಿಂದ ತೋರಿಸ್ತೇನೆ. ಈ ಕೆಳಗಡೆಯಲ್ಲಿ ನೋಡಿ, ಇದು ನಿಮ್ಮ ಮೊಬೈಲ್ ಅಲ್ಲ, ಪ್ರತಿಯೊಬ್ಬರ ಕೈಯಲ್ಲಿ ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ಇರ್ತದೆ. ನಿಮ್ಮದು ಯೂಟ್ಯೂಬ್ ಓಪನ್ ಮಾಡಿದರೆ ನೋಡಿ, ನಿಮಗೆ ಈ ಥರನೇ ಓಪನ್ ಆಗ್ತದೆ. ಓಪನ್ ಆಗುವಾಗ ಎಂತ ಮಾಡಿ ಅಂತ ಹೇಳಿದರೆ, ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮದು ಪ್ರತಿಯೊಬ್ಬರ ಮೊಬೈಲಲ್ಲಿ ಈ ಜಾಗದಲ್ಲಿ ಒಂದು ಯು ಅಂತ ಬರ್ತಿರ್ತಲ್ಲ, ಅದ್ರ ಮೇಲ್ಗಡೆ ನೀವು ಯಾವ ಇದು ಹೆಸರಿಂದ ಕ್ರಿಯೇಟ್ ಮಾಡಿದಿರ ನೋಡಿ, ಗು ಇದು email Gmail I D sorry Gmail I D ಯಾವ ಹೆಸರಿಂದ ಕ್ರಿಯೇಟ್ ಮಾಡಿದಿರ ನೋಡಿ, ಅದು ಬರ್ತದೆ, ಆಯಿತಾ? ನೀವು ಮೊದಲು ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮದು ಇಲ್ಲಿ ಯಾವ ಹೆಸರುಂಟು ನೋಡಿ, ಅದನ್ನು ಕ್ಲಿಕ್ ಮಾಡಬೇಕಾಯ್ತಾ. ಅದನ್ನ ಮುಟ್ಟಿದ ಕೂಡಲೇ ನಿಮಗೆ ನಿಮ್ಮ ಹೆಸರು ಯಾವ ಥರ ಉಂಟು ನೋಡಿ, ಆ ಥರ ಬರ್ತದೆ. ಇದು ನಂದು ಮಗಳದ್ದು ಮೊಬೈಲ್, ಆ ಕಾರಣಕ್ಕೆ ಅಕ್ಷರ ನಾಯಕ್ ಅಂತ ಹೇಳ್ಕೊಂಡು ಉಂಟು. ಅವಳ ಹೆಸರು ಅಕ್ಷರ, ಆ ಕಾರಣಕ್ಕೆ ಅಕ್ಷರ ನಾಯಕ್ ಅಂತ ಹೇಳ್ಕೊಂಡು ಉಂಟು. ನೀವೆಂತ ಮಾಡಿ ಅಂತ ಹೇಳಿದರೆ, ಇಲ್ಲಿ ಎ ಅಂತ ಬರ್ದಿದ್ದಾರೆ ನೋಡಿ, ಅದನ್ನು ಪುನಃ ಮುಟ್ಟಬೇಕು ನೋಡಿ. ಅದನ್ನು ಮುಟ್ಟಿದ ಕೂಡಲೇ ಪುನಃ ನಿಮಗೆ ಈ ಥರ ಓಪನ್ ಆಗ್ತದೆ. ಈ ಥರ ಓಪನ್ ಆದ ನಂತರ ಇಲ್ಲಿ ಪೆನ್ಸಿಲ್ ಉಂಟಲ್ಲ, ಆ ಪೆನ್ಸಿಲ್ ಮಾರ್ಕನ್ನು ಮುಟ್ಟಬೇಕು. ಪೆನ್ಸಿಲ್ ಮಾರ್ಕು ಆ ಹಾಕಿದ ನಂತರ ನಿಮಗೆ ಈ ಥರ ಓಪನ್ ಆಗ್ತದೆ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಒಂದು ಕ್ಯಾಮರಾ ಚಿತ್ರ ಉಂಟು. ನಿಮ್ಮದು ಎ ಜಾಗ ಉಂಟಲ್ಲ, ಎ ಅಂತ ಬರ್ ಅಂದರೆ ನಂದು ಎ ಅಂತ ಬರ್ದಿತ್ತು, ಅಕ್ಷರ ಅಂತ ಇದ್ದ ಕಾರಣಕ್ಕೆ ಎ ಅಂತ ಇತ್ತಲ್ಲ, ಆ ಜಾಗದಲ್ಲಿ ಒಂದು ಕ್ಯಾಮರದ್ದು ಕಾಣಿಸ್ತದೆ. ಅದನ್ನು ನೀವು ಮುಟ್ಟಿದ್ರೆ ಉಂಟಲ್ಲ, ಮುಟ್ಟಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಗ್ಯಾಲರಿಗೆ ಹೋಗಿ ಯಾವುದಾದ್ರೂ ಫೋಟೋ ಸೆಲೆಕ್ಟ್ ಮಾಡಬೇಕು ಆಯಿತಾ. ನೀವು ಯಾವ ಫೋಟೋ ಬೇಕಾದರೂ ಸೆಲೆಕ್ಟ್ ಮಾಡಿ. ಯಾಕಂತ ಹೇಳಿದರೆ ನಿಮಗೆ ಯೂಟ್ಯೂಬ್ಗೆ ಡಿ ಪಿ ಬೇಕಲ್ವಾ, ಅಂದರೆ ಲೋಗೋ ಬೇಕಲ್ಲ, ಆ ಕಾರಣಕ್ಕೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಇಲ್ಲಿ ನೇಮ್ ಉಂಟಲ್ಲ, ನೇಮ್ ಇದ್ದ ಕಡೆಗೆ ನಿಮಗೆ ಚಾನಲ್ ಹೆಸರು, ಇಲ್ಲಿ ಪೆನ್ಸಿಲ್ ಮುಟ್ಟಿದ ಕೂಡಲೇ ಪೆನ್ಸಿಲ್ ಮುಟ್ಟಿದ ಕೂಡಲೇ ಇದು ಓಪನ್ ಆಗ್ತದೆ. ಓಪನ್ ಆದ ಕೂಡಲೇ ನಿಮಗೆ ಚಾನಲ್ಗೆ ಯಾವ ಹೆಸರು ಇಡಬೇಕು ಅಂತ ಹೇಳ್ಕೊಂಡು ಮನಸ್ಸುಂಟು ನೋಡಿ, ಆ ಹೆಸರನ್ನು ಇಡಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಇದೆಲ್ಲ ಆದ ನಂತರ ಕಡೆಗೆ ಇಲ್ಲಿ ಸೇವ್ ಬಟನ್ ಬಂದಿರ್ತದೆ ಆಯಿತಾ. ಇಲ್ಲೆಲ್ಲ ಬರ್ದಿರ್ತದೆ ಪ್ರತಿಯೊಂದು, ಇಲ್ಲೆಲ್ಲದು ಕರೆಕ್ಟಾಗಿ ನೀವು ಮಾಡ್ಕೋಬೇಕಾಯ್ತಾ. ನಾನಂದರೆ ಪ್ರತಿಯೊಂದು ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಆಯಿತಾ. ಇದನ್ನು ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಕಡೆಗೆ ಲಾಸ್ಟಿಗೆ ಸೇವ್ ಅಂತ ಇರ್ತದೆ. ಆವಾಗ ಸೇವ್ ಅಂತ ಆದ ನಂತರ ನೀವೆಂತ ಮಾಡಬೇಕು ಅಂತ ಹೇಳಿದರೆ ನಿಮ್ಮದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ ಅಂತ ಹೇಳ್ಕೊಂಡು ನೋಡಿ. ನಾನು ಹೇಳಿದ ಹಾಗೆ ಮಾಡಿದ್ರೆ ಉಂಟಲ್ಲ, ನಿಮ್ಮದೇ ಒಂದು ಓನ್ ಆಗಿ ಯೂಟ್ಯೂಬ್ ಚಾನಲ್ ಆಯಿತು ಆಯಿತಾ. ಯೂಟ್ಯೂಬ್ ಚಾನಲ್ ಮಾಡೋದು ಎಂಥ ದೊಡ್ಡ ಕಷ್ಟ ಇಲ್ಲ ಆಯಿತಾ, ಸುಲಭದಲ್ಲಿ ಮಾಡ್ಬೋದು. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ನಿಮಗೆ ಯಾವ ಥರದ ವೀಡಿಯೋ ಮಾಡಬೇಕು ಇಷ್ಟ ಉಂಟು ನೋಡಿ, ಅದನ್ನೆಲ್ಲ ಪ್ರತಿಯೊಂದನ್ನು ವೀಡಿಯೋ ಮಾಡಿ. ಆಮೇಲೆ ಎಡಿಟ್ ಮಾಡಲಿಕ್ಕೆ ಉಂಟು. ಎಡಿಟ್ ಮಾಡಲಿಕ್ಕೋಸ್ಕರನೇ ತುಂಬ ಆ್ಯಪ್ ಇದೆ. ಆ್ಯಪ್ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಆಯಿತಾ. ನಿಮಗೆ ಯಾವುದು ಇಷ್ಟ ನೋಡಿ ಅದರಲ್ಲಿ ಇವಾಗ ನೀವು ಬೇಕಾದರೆ ಬೇರೆಯವ್ರದ್ದು ವೀಡಿಯೋದಲ್ಲಿ ಸರ್ಚ್ ಮಾಡಿ ಎಡಿಟ್ ಮಾಡೋದು ಹೇಗೆ ವೀಡಿಯೋ ಅಂತ ಹೇಳ್ಕೊಂಡು ಅದು ಬರ್ತದೆ ಆಯಿತಾ. ವೀಡಿಯೋ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಬರ್ತದೆ. ಆಮೇಲೆ ಎಡಿಟ್ ಮಾಡಿ ಆದ ನಂತರ ಸೇವ್ ಮಾಡಿ ಆ ವೀಡಿಯೋನನ್ನು. ಸೇವ್ ಮಾಡಿ ಆದ ನಂತರ ಗ್ಯಾಲರಿಗೆ ಬರ್ತದೆ ವೀಡಿಯೋ. ನೋಡಿ ಇಲ್ಲಿ ಪ್ಲಸ್ ಉಂಟಲ್ಲ, ಪ್ಲಸ್ ಇದ್ದಿದ್ದಲ್ಲಿ ನೀವು ಎಂತ ಮಾಡಿದ್ರೆ ಅಂತ ಹೇಳಿದರೆ ಮುಟ್ಟಿದ್ರೆ ಉಂಟಲ್ಲ ನಿಮ್ಮದು ಗ್ಯಾಲರಿ ಓಪನ್ ಆಗ್ತದೆ. ಗ್ಯಾಲರಿ ಓಪನ್ ಆದ ನಂತರ ನಿಮಗೆ ಅಂದರೆ ನಂದು ನಂದು ಓಪನ್ ಆಗೋದಿಲ್ಲ, ಯಾಕಂದರೆ ನಮ್ಮದು ಈ ಮೊಬೈಲಲ್ಲಿ ಯೂಟ್ಯೂಬ್ ಚಾನಲ್ ಇಲ್ಲ ಆ ಕಾರಣಕ್ಕೆ. ಇಲ್ಲ ಅಂತ ಹೇಳಿದರೆ ನೀವು ಇವಾಗ ಆಲ್ರೆಡಿ ಓಪನ್ ಮಾಡಿದ್ದೀರಲ್ಲ, ನಿಮಗೆಲ್ಲ ಸಿಗ್ತದೆ. ಓಪನ್ ಮಾಡಿದ ಕೂಡಲೇ ನಿಮಗೆ ಓಪನ್ ಆಗ್ತದೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ನೀವು ಯಾವ ವೀಡಿಯೋನನ್ನು ಅಪ್ಲೋಡ್ ಮಾಡಬೇಕು ಅಂತ ಎಣಿಸ್ಕೊಂಡಿದ್ದೀರಿ ನೋಡಿ, ಆ ವೀಡಿಯೋನನ್ನು ಅಪ್ಲೋಡ್ ಮಾಡಿದರೆ ಆಯಿತು. ಅದರಲ್ಲಿ ಸುಲಭ ಇದೆ, ನಿಮಗೆ ಪ್ರತಿಯೊಂದು ಕೂಡ ಡೀಟೇಲ್ಸ್ ಸಿಗ್ತದೆ. ಆಮೇಲೆ ವಿಡಿಯೋ ಹಾಕಿದ ನಂತರ ನಿಮ್ಮದು ರಿಲೇಟಿವ್ಸ್ ಹತ್ರ ಎಲ್ಲ ಹೇಳಿ, ನಾವು ಈ ಥರ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊಂಡು ಆಯಿತಾ. ಆದರೆ ಒಂದು ಪ್ರಾಬ್ಲಮ್ ಯೂಟ್ಯೂಬಿಂದ ಎಂತ ಅಂತ ಹೇಳಿದರೆ ತುಂಬ ಅವಮಾನ ಪಡಬೇಕಾಗ್ತದೆ ಆಯಿತಾ. ತುಂಬ ಕುಟುಂಬದವರಾಗಲಿ, ಸಂಬಂಧಿಕರಾಗಲಿ, ಆ ಕಡೆ ಈ ಕಡೆ ಮನೆಯವರಾಗಲಿ ತುಂಬ ನಿಮಗೆ ಅವಮಾನ ಮಾಡ್ತಾರೆ. ಇವಳದೊಂದು ಯೂಟ್ಯೂಬ್ ಚಾನಲ್ ಅಂತೆ, ಇವಳೊಂದು ಯೂಟ್ಯೂಬ್ ಓಪನ್ ಮಾಡಿದಳು ಅಂತ ಹೇಳ್ಕೊಂಡು ತುಂಬ ಜನ ಅವಮಾನ ಮಾಡ್ತಾರೆ. ಅವಮಾನ ಮಾಡಲಿಕ್ಕೇನು ಜನರು ಕಡಿಮೆ ಇಲ್ಲ. ಅವರಿಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡುವ ಯೋಗ್ಯತೆ ಇಲ್ಲದಿದ್ರೂ ಕೂಡ ಪರವಾಗಿಲ್ಲ, ಬೇರೆಯವರು ಯೂಟ್ಯೂಬ್ ಯಾರಾದರೂ ಓಪನ್ ಮಾಡಿದರೆ ಅವರಿಗೆ ಎಷ್ಟು ಅವಮಾನ ಮಾಡಲಿಕ್ಕಾಗ್ತದೆ ನೋಡಿ, ಅಷ್ಟು ಅವಮಾನ ಮಾಡ್ತಾರೆ. ಫಂಕ್ಷನ್ಗೆ ಹೋಗಲಿ, ನೀವು ಎಲ್ಲೇ ಹೋಗಲಿ ಆಯಿತಾ, ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ನಿಮಗೆ ಆಡ್ಕೊಂಡು ನಗ್ತಾರೆ, ನಿಂದು ಯೂಟ್ಯೂಬ್ ಚಾನಲ್ ಅಂತಲ್ಲ, ನಿಂದು ಯೂಟ್ಯೂಬ್ ಚಾನಲ್ ಅಲ್ಲ ಅಂತ. ಅದಕ್ಕೆ ಮತ್ತೆ ಕೆಲವರು ಫೋನ್ ಮಾಡಿ ಕೂಡ ಕೇಳು ಹೇಳೋದುಂಟು. ಎಂತಂತ ಹೇಳಿದರೆ ನನ್ನ ಸ್ವಂತ ಅನುಭವ ಆಯಿತಾ, ಆ ಕಾರಣಕ್ಕೆ ಹೇಳಿದ್ದು. ಫೋನ್ ಮಾಡಿ ಕೂಡ ಹೇಳ್ತಾರೆ, ನಿಂದು ಯೂಟ್ಯೂಬ್ ಚಾನಲ್ ಅಂತಲ್ಲ, ಎಂತ ಒಂದು ಎಂತ ಅಡಿಗೆ ಮಾಡುವ ವಿಧಾನ ಅಂದರೆ ರೆಸಿಪಿ ಮಾಡುವ ವಿಧಾನ ಅಂತ ಹೇಳ್ಕೊಂಡು ಹಾಕು ಅಂತ ಹೇಳ್ಕೊಂಡು ಕಿಕ್ಕಿ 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 ಅಂತ ಹೇಳ್ಕೊಂಡು ನಗಾಡೋದು ಆಯಿತಾ. ಅವರು ಗ್ರೂಪಲ್ಲಿ ಕೂತ್ಕೊಂಡಿರ್ತಾರೆ, ಒಬ್ಬರು ಅವಮಾನ ಮಾಡ್ಲಿಕ್ಕಂತಲೇ ಕೂತ್ಕೊಂಡಿರ್ತಾರೆ ಆಯಿತಾ. ಅವರು ಫೋನ್ ಮಾಡಿಕೊಂಡು ನಿಮಗೆ ಆಡ್ಕೊಂಡು ನಗ್ತಾರೆ. ಏನಂತ ಹೇಳಿದರೆ ನಿಮ್ಮದು ಯೂಟ್ಯೂಬ್ ಚಾನಲಲ್ಲಿ ಹೀಗೆ ರೆಸಿಪಿ ಹಾಕು ಅಂತ ಹೇಳ್ಕೊಂಡು ನಗ್ತಾರೆ. ಅವರು ಯಾಕೆ ನಿಮಗೆ ಅವಮಾನ ಮಾಡ್ತಿದ್ದಾರೆ ಅಂತ ಹೇಳಿದರೆ ಅವರಿಗೆ ಮಾಡುವ ಯೋಗ್ಯತೆ ಇಲ್ಲ, ಯೂಟ್ಯೂಬ್ ಚಾನಲ್ ಯೋಗ ಮಾಡುವ ಯೋಗ್ಯತೆ ಇಲ್ಲ. ನಿಮ್ಮನ್ನು ನೋಡಿ ಅವರಿಗೆ ಹೊಟ್ಟೆ ಕಿಚ್ಚು. ಏನಂತ ಹೇಳಿದ್ರೆ ಎಲ್ಲಾದರೂ ಮುಂದೆ ಬರ್ತಾಳೆ ಇವಳು ಅಂತ ಹೇಳ್ಕೊಂಡು ಹೊಟ್ಟೆ ಕಿಚ್ಚು. ಆ ಕಾರಣದಲ್ಲಿ ನಿಮಗೆ ಅವಮಾನ ಮಾಡ್ತಾರೆ ಬಿಟ್ಟರೆ ಬೇರೆ ಎಂತ ಸಹ ಅಲ್ಲ. ಒಟ್ಟು ಎಂತ ಗೊತ್ತುಂಟ, ನೀವು ಯೂಟ್ಯೂಬ್ ಚಾನಲ್ ಮಾಡೋದು ಸ್ಟಾಪ್ ಮಾಡಬೇಕು. ಅಷ್ಟು ತನಕ ನಿಮಗೆ ಕಿರಿಕಿರಿ ಮಾಡ್ತಾ ಇರ್ತಾರೆ, ನಿಮ್ಮದು ಚಾನಲ್ ಸ್ಟಾಪ್ ಮಾಡಬೇಕು ಅಂತ. ಸ್ಟಾಪ್ ಮಾಡಿದರೆ ಉಂಟಲ್ಲ, ನಿಮ್ಮಷ್ಟು ಹೇಡಿಗಳು ಯಾರು ಇಲ್ಲ ಅಂತ ಹೇಳ್ಕೊಂಡು ಅರ್ಥ. ಯಾವ ಕಾರಣಕ್ಕೂ ನಿಮಗೆ ಯಾರೇ ಅವಮಾನ ಮಾಡಲಿ, ನಿಮ್ಮ ಹತ್ರ ಮಾತಾಡೋದು ಬಿಟ್ಟರೂ ಕೂಡ ಪರವಾಗಿಲ್ಲ, ನೀವು ಒಂದು ಸಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಿರಂದರೆ ಯಾವ ಕಾರಣಕ್ಕೂ ಕೂಡ ಬಿಡಲಿಕ್ಕೆ ಹೋಗಬೇಡಿ. ಆಮೇಲೆ ಎಂತ ಆಗ್ತಂತ ಹೇಳಿದರೆ ನೀವು ಆಟೋಮ್ಯಾಟಿಕ್ ಆಗಿ ಗ್ರೋ ಆಗ್ತಾ ಆಗ್ತಾ ಉಂಟಲ್ಲ, ನಿಮಗೆ ಒಂದು ಕೈಯಲ್ಲಿ ಇದೊಂದು ಬರಲಿ, ಆಮೇಲೆ ಅವರೇ ನಿಮ್ಮ ಹತ್ರ ಮಾತಾಡ್ತಾರೆ ಆಯಿತಾ. ಅವರೇ ನಿಮ್ಮ ಹತ್ರ ಮಾತಾಡ್ತಾರೆ, ಜೊತೆಗೆ ಅವರು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಿಮಗೆ ಕಾಲ್ ಮಾಡಿ ಕೇಳ್ತಾರೆ. ನನಗೆ ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಅಂದರೆ ನಿಮಗೆ ಅವಮಾನ ಮಾಡಿರ್ತಾರೆ ನೋಡಿ ಗ್ರೂಪಲ್ಲಿ ಕೂತ್ಕೊಂಡು, ಅವರೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ ಆಯಿತಾ. ಆದ ಕಾರಣಕ್ಕೆ ಹೇಳೋದು, ನೀವು ಯೂಟ್ಯೂಬ್ ಚಾನಲ್ ಮಾಡಲಿಕ್ಕೆ ಮನಸ್ಸಿದ್ರೆ ಅರ್ಧದಲ್ಲಿ ಬಿಡುವ ಬುದ್ಧಿ ಇದ್ದರೆ ಉಂಟಲ್ಲ, ನೀವು ಮಾಡಲಿಕ್ಕೆ ಹೋಗೋದೇ ಬೇಡ ಆಯಿತಾ. ಯಾವ ಕಾರಣಕ್ಕೂ ಹೋಗಬೇಡಿ. ನೀವು ಒಂದು ಸಲ ಯೂಟ್ಯೂಬ್ ಚಾನಲ್ ಮಾಡಿದರೆ ಉಂಟಲ್ಲ, ಅದು ನೀವು ಕಂಟಿನ್ಯೂ ಆಗಿ ಮಾಡ್ತಾ ಹೋದರೆ ಮಾತ್ರ ನಿಮಗೆ ಹಣ ಬರ್ತದೆ, ಬಿಟ್ಟರೆ ಅರ್ಧಕ್ಕೆಲ್ಲ ಬಿಟ್ಟರೆ ಎಂಥ ಸಹ ಪ್ರಯೋಜನ ಇಲ್ಲ. ಮತ್ತೊಂದು ಸಮಸ್ಯೆ ಏನಂತ ಹೇಳಿದರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ನೆಗೆಟಿವ್ ಕಮೆಂಟು ಮತ್ತು ಬ್ಯಾಡ್ ಕಮೆಂಟ್ ಅದೆಲ್ಲ ಜಾಸ್ತಿ ಬರ್ತಾ ಇರ್ತದೆ. ತುಂಬ ಜನ ಬೇಡದಿದ್ದೆಲ್ಲ ಕಮೆಂಟ್ ಅಂದರೆ ಅವರಿಗೆ ತಿಂದಿದ್ದು ಕರಗುದಿಲ್ಲ ನೋಡಿ, ಅಂಥವರೆಲ್ಲ ತುಂಬ ಕಮೆಂಟ್ ಮಾಡ್ತಾ ಇರ್ತಾರೆ. ನೀವು ಅದಕ್ಕೆ ಎಂತ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ನಿಮಗೆ ಅವರು ಯಾರು ಕಮೆಂಟ್ ಮಾಡಿರ್ತಾರೆ ನೋಡಿ, ಆ ಜಾಗದಲ್ಲಿ ಮೂರು ಡಾಟ್ ಇರ್ತದೆ, ತ್ರೀ ಡಾಟ್ ಇರ್ತದೆ. ತ್ರೀ ಡಾಟಲ್ಲಿ ಎಂತ ಅಂತ ಹೇಳಿದರೆ ಒಂದು ಆ ಡಾಟನ್ನು ಮುಟ್ಟಿದ್ರೆ ಉಂಟಲ್ಲ, ಹೈಡ್ ಅಂತ ಹೇಳ್ಕೊಂಡು ಒಂದು ಆಪ್ಷನ್ ಇರ್ತದೆ. ಹೈಡ್ ಅಂತ ಹೇಳಿದ್ರೆ ಎಂತ ಅಂತ ಹೇಳಿದರೆ ನೀವು ರಿಮೂವ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ನೆಗೆಟಿವ್ ಕಮೆಂಟ್ ಬಂದರೆ ಒಂದು ವೇಳೆ ಅಥವಾ ನಿಮಗೆ ಬ್ಯಾಡ್ ಕಮೆಂಟ್ ಬರ್ತಾ ಇದೆ ಅಂತ ಹೇಳ್ಕೊಂಡಾದರೆ ರಿಮೂವ್ ಮಾಡಲಿಕ್ಕೆ ಹೋಗಬೇಡಿ. ರಿಮೂವ್ ಮಾಡಿದರೆ ಎಂಥ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರೆ, ನೀವು ನಾಳೆ ಪುನಃ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರ, ಆ ವಿಡಿಯೋಕ್ಕೂ ಕೂಡ ಅವರು ಪುನಃ ಬಂದ್ಕೊಂಡು ಕಮೆಂಟ್ ಮಾಡಿ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾರೆ. ಆ ಕಾರಣಕ್ಕೆ ರಿಮೂವ್ ಮಾಡುವ ಬದಲು ಹೈಡ್ ಅಂತ ಹೇಳ್ಕೊಂಡು ಒಂದು ಆಪ್ಷನ್ ಇರ್ತದೆ, ಅದನ್ನು ಹೈಡ್ ಮಾಡಿಬಿಟ್ರೆ ಅಂತ ಗೊತ್ತುಂಟ, ಅವರು ಎಂತ ಬೇಕಾದರೂ ಕಮೆಂಟ್ ಮಾಡಲಿ, ಅದು ಅವರು ಮಾತ್ರ ಓದ್ಲಿಕ್ಕೆ ಆಗ್ತದೆ, ಬಿಟ್ಟರೆ ಬೇರೆ ಯಾರಿಗೂ ಕೂಡ ಓದ್ಲಿಕ್ಕೆ ಆಗುತ್ತಿಲ್ಲ, ನಿಮಗೆ ಕೂಡ ಕಾಣಿಸೋದಿಲ್ಲ ಆಯಿತಾ. ನಿಮಗೆ ಅದನ್ನು ನೋಡಿ ಅಯ್ಯೋ ನನಗೆ ಈ ಥರ ಕಮೆಂಟ್ ಬಂತು, ಈ ಥರ ಕಮೆಂಟ್ ಬಂತು ಅಂತ ಹೇಳ್ಕೊಂಡು ಬೇಜಾರು ಪಡುವ ಅಗತ್ಯನೇ ಇಲ್ಲ ಆಯಿತಾ. ನೀವು ರಿಮೂವ್ ಮಾಡಲಿಕ್ಕೆ ಹೋಗ್ಬೇಡಿ. ಒಂದು ಸಲ ನೆಗೆಟಿವ್ ಕಮೆಂಟ್ ಮಾಡ್ತಾರೆ, ಒಂದು ಸಲ ಬ್ಯಾಡ್ ಕಮೆಂಟ್ ಮಾಡ್ತಾರೆ ಅಂತ ಹೇಳಿದರೆ ಅಂಥವ್ರು ಪ್ರತಿದಿನ ನಿಮಗೆ ಮಾಡ್ತಾರೆ ಅಂತ ಹೇಳ್ಕೊಂಡೆ ಅರ್ಥ. ಅದ್ರ ಬದಲು ಒಂದು ಸಲ ಹೈಡ್ ಮಾಡಿಬಿಟ್ರೆ ಹೋಯ್ತು, ಟೆನ್ಷನೇ ಮುಗ್ದೋಯ್ತು. ಆಮೇಲೆ ನಿಮಗೆ ಅವ್ರದ್ದು ಕಮೆಂಟ್ ಬರೋದೇ ಇಲ್ಲ. ಅವರು ಕಮೆಂಟ್ ಮಾಡಿಕೊಂಡು ಅವರೇ ಓದ್ಕೊಂಡು ಖುಷಿ ಪಡಬೇಕು, ಬಿಟ್ಟರೆ ಬೇರೆಯವರಿಗೆ ಕಮೆಂಟ್ ಕಾಣಿಸೋದಿಲ್ಲ. ನೋಡಿದ್ರಲ್ಲ, ಯೂಟ್ಯೂಬ್ ಬ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಕೈ ತುಂಬ ಸಂಪಾದನೆ ಮಾಡ್ಬೋದು. ನಿಮ್ಮ ಹತ್ರ ಎಂತ ಸಹ ಇಲ್ಲ ಅಂತ ಹೇಳಿದರೆ ಅದು ಕೈ ಯೂಟ್ಯೂಬ್ ಉಂಟಲ್ಲ ನಿಮಗೆ ತುಂಬ ಎತ್ತರದ ಜಾಗಕ್ಕೆ, ಎತ್ತರದ ಸ್ಥಾನಕ್ಕೆ ಕೊಡ್ತಾರೆ. ನಿಮಗೆ ಫ್ಯಾಮಿಲಿ ಅಂತ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ತುಂಬ ದೊಡ್ಡ ಫ್ಯಾಮಿಲಿಯನ್ನು ಯೂಟ್ಯೂಬ್ ಚಾನಲ್ ಕೊಡ್ತಾರೆ. ಈಗ ಯಾರೆಲ್ಲ ವೀಡಿಯೋ ನೋಡ್ತಾರಲ್ಲ ಅವರೆಲ್ಲ ನಿಮ್ಮ ಫ್ಯಾಮಿಲಿಯವರು ಆಗ್ತಾರೆ. ಆ ಕಾರಣಕ್ಕೆ ನಿಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿಕ್ಕಿದ್ರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮಿನಿಮಮ್ ಎಂಟು ಸಾವಿರ ಖಂಡಿತ ದುಡಿಬಹುದು ಪ್ರತಿ ತಿಂಗಳು. ಇವಾಗ ಎರಡನೇ ಕೆಲಸ ಏನಂತ ಹೇಳಿದರೆ, ಈಗ ನನಗೆ ಯೂಟ್ಯೂಬ್ ಎಲ್ಲ ಮಾಡಲಿಕ್ಕಾಗೋದಿಲ್ಲ, ನನಗೆ ಬೈತಾರೆ, ಮನೆಯಲ್ಲಿ ಬೈತಾರೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡಿದ್ರೆ ಎರಡನೇ ಕೆಲಸ ಯಾವುದು ಅಂತ ಹೇಳಿದರೆ ಟ್ಯೂಷನ್ ಮಾಡ್ಬೋದು, ಆಯಿತಾ. ಮಕ್ಕಳಿಗೆ ನೀವು ಉಂಟಲ್ಲ, ಮಕ್ಕಳಿಗೆ ದಿನಕ್ಕೆ ಎರಡು ಗಂಟೆ ಟ್ಯೂಷನ್ ಮಾಡಿದರೆ ಸಾಕಾಗ್ತದೆ. ಟ್ಯೂಷನ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಒಂದೊಂದು ಮಗುವಿನಿಂದ ನಿಮಗೆ ಒಂದೊಂದು ಸಾವಿರ ರೂಪಾಯಿ ಅಂತ ಹೇಳಿದರು, ಹತ್ತು ಜನ ಮಕ್ಕಳು ನಿಮ್ಮ ಮನೆಗೆ ಬಂದರೆ ಉಂಟಲ್ಲ ಹತ್ತು ಸಾವಿರ ರೂಪಾಯಿ ಆಯಿತು. ಆ ಕಾರಣಕ್ಕೆ ಹೇಳೋದು, ತುಂಬ ಕೂ ಓದಿ ಉಂಟಲ್ಲ, ಓದಿ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ವೇಸ್ಟ್ ಮಾಡುವ ಬದಲು ಓದಿದನ್ನು ನೀವು ಕೂಡ ಹಾಗೆ ಮಕ್ಕಳಿಗೆ ಓದಿಸ್ತಾ ಇರಬೇಕಾದ್ರೆ, ಟ್ಯೂಷನ್ ಮಾಡ್ತಾ ಇರಬೇಕಾದ್ರೆ ನಿಮಗೆ ಕೂಡ ನಾಲೆಜ್ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಓದಿದ್ದ ವಿದ್ಯೆಯೇ ಬೇರೆ, ಇವಾಗಿನ ಮಕ್ಕಳಿಗೆ ಇರುವ ಇದು ಬುಕ್ಸಲ್ಲಿರುವ ವಿದ್ಯೆಯೇ ಬೇರೆ, ಆಯಿತಾ. ನಾವು ಮುಂಚೆ ಓದಿತ್ತು ನೋಡಿ, ಅದೆಲ್ಲ ಇಲ್ಲ, ಇವಾಗೆಲ್ಲ ಮಕ್ಕಳದೆಲ್ಲ ಎಜುಕೇಷನ್ ಎಲ್ಲ ಚೇಂಜ್ ಆಗಿದೆ. ಆ ಕಾರಣಕ್ಕೆ ನಮಗೆ ಕೂಡ ಕಲ್ತ ಹಾಗೆ ಆಗ್ತದೆ, ಮಕ್ಕಳಿಗೂ ಕೂಡ ಕಲಿಸಿದಾಗೆ ಆಗ್ತದೆ, ಜೊತೆಗೆ ಪ್ರತಿ ತಿಂಗಳು ಹಣ ಕೂಡ ಸಂಪಾದನೆ ಮಾಡಿದಾಗೆ ಆಗ್ತದೆ. ದಿನಕ್ಕೆ ನೋಡಿ ಎರಡು ಗಂಟೆ ಮಾತ್ರ, ಎರಡು ಗಂಟೆ ಎಲ್ ಕೆ ಜಿ ಮಕ್ಕಳಿಗೆ ಕೂಡ ಸಾವಿರ ರೂಪಾಯಿ ತಗೊಳ್ತಾರೆ, ನೆನ್ಪಿಟ್ಕೊಳ್ಳಿ. ಎಲ್ ಕೆ ಜಿ ಮಗು ಹೋಗ್ತಾ ಇದೆ ಟ್ಯೂಷನ್ಗೆ ಅಂತ ಹೇಳಿದರೆ ಆ ಮಗುವಿಗೆ ಕೂಡ ಒಂದು ಸಾವಿರ ರೂಪಾಯಿ ತಗೊಳ್ತಾರೆ, ಆಯಿತಾ. ಆ ಕಾರಣಕ್ಕೆ ದೊಡ್ಡ ದೊಡ್ಡ ಸ್ಕೂಲ್ ಹೋದಾಗೂ ಜಾಸ್ತಿ ಜಾಸ್ತಿ ಅಮೌಂಟ್ ಮಾಡ್ತಾ ಹೋಗ್ತಾರೆ. ನೀವೊಂದು ಟೆಂತ್ ಸ್ಟ್ಯಾಂಡರ್ಡ್ ಆಗಿದೆ ಅಂತ ಹೇಳ್ಕೊಂಡಾದರೆ, ನಿಮ್ಮದು ಟೆಂತ್ ಆಗಿದೆ ಅಂತ ಹೇಳಿದರೆ L K G U K G ಮಕ್ಕಳಿಗೆ ಆರಾಮಾಗಿ ನೀವು ಟ್ಯೂಷನ್ ಮಾಡ್ಬೋದು, ಆಯಿತಾ. ಬರ್ತಾರೆ, ನೀವು ಒಂದು ಮನೆ ಹೊರಗಡೆ ಒಂದು ಬೋರ್ಡ್ ಹಾಕಿದರೆ ಸಾಕಾಗ್ತದೆ, ಟ್ಯೂಷನ್ ಮಾಡ್ತೇನೆ ನಾನು L K G U K G ಮಕ್ಕಳಿಗೆ ಅಂದರೆ ಮಕ್ಕಳು ಬರ್ತಾರೆ, ಖಂಡಿತ ಬರ್ತಾರೆ. ಅವರಿಗೆ ನೀವು ಚಂದ ಮಾಡಿ ಹೇಳಿಕೊಡಿ, ಅವಾಗ ಅವ್ರು ನೋಡಿ ಪ್ರತಿ ತಿಂಗಳು ತಿಂಗಳು ನಿಮಗೆ ಒಂದೊಂದು ಸಾವಿರ ರೂಪಾಯಿ ಕೊಡ್ತಾರೆ. ಹತ್ತು ಜನ ಮಕ್ಕಳು ಬಂದರೆ ಹತ್ತು ಸಾವಿರ ಆಯ್ತಲ್ವಾ. ಮೂರನೇ ಕೆಲಸ ಏನಂತ ಹೇಳಿದರೆ ಟೈಲರಿಂಗ್ ಮಾಡಲಿಕ್ಕೆ, ಆಯಿತಾ. ಈಗ ಟೈಲರಿಂಗ್ ಅಂತ ಹೇಳಿದರೆ ನೀವು ಎಣಿಸ್ಕೊಳ್ಬೋದು ಏನಂತ ಹೇಳಿದರೆ, ನಮ್ಮ ಹತ್ರ ಯಾರು ಜನ ಕೊಡೋದಿಲ್ಲ, ನಮಗೆ ಟೈಲರ್ ಬಟ್ಟೆ ಹೊಲಿಲಿಕ್ಕೆ ಕೊಡೋದಿಲ್ಲ, ನನಗೆ ಆಚೆ ಈಚೆ ಮನೆಯವ್ರದ್ದು ಯಾರ್ದು ಪರಿಚಯ ಇಲ್ಲ ಅಂತ ಹೇಳ್ಕೊಂಡು ಎಣಿಸೋರು ಎಂತ ಮಾಡಿ ಅಂತ ಹೇಳಿದರೆ, ಇವಾಗ ದೊಡ್ಡ ದೊಡ್ಡ ಟೈಲರ್ ಶಾಪ್ಗಳೆಲ್ಲ ಇರ್ತದೆ, ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಮನೆಗೆ ಹೊಲಿಲಿಕ್ಕೆ ಕೊಡ್ತಾರೆ ಬಟ್ಟೆ, ಆಯಿತಾ, ಅವರು ಸ್ಟಿಚ್ ಮಾಡಲಿಕ್ಕೆ ಕೊಡ್ತಾರೆ. ಅಂಥವ್ರ ಹತ್ರ ನೀವು ಸ್ವಲ್ಪ ಪರಿಚಯ ಮಾಡಿಕೊಂಡು, ಈಗ ದೊಡ್ಡ ದೊಡ್ಡ ಇದು ಟೈಲರ್ ಶಾಪ್ ಇರ್ತಲ್ಲ, ಅಂಥವ್ರ ಹತ್ರ ಪರಿಚಯ ಮಾಡಿಕೊಂಡು ನೀವು ನೋಡಿ ಬಟ್ಟೆ ನಾನು ಮನೆಗೆ ತಗೊಬಂದು ಅವರಿಗೆ ಕೊಟ್ಟಿರ್ತಾರೆ, ನಿಮ್ಮ ಹತ್ರ ಡೈರೆಕ್ಟ್ ಯಾವ ಬಟ್ಟೆ ಬರೋದಿಲ್ಲ, ನಿಮಗೆ ಪರಿಚಯ ಇಲ್ಲ ಅಂತ ತಿಳ್ಕೊಂಡಾಗ್ತದಲ್ಲ. ಅವ್ರು ಏನು ಮಾಡ್ತಾರೆ, ಅವರು ನಿಮಗೆ ಬಟ್ಟೆನನ್ನು ಕೊಡ್ತಾರೆ, ಆಯಿತಾ. ನಿಮಗೆ ಬ್ಲೌಸ್ ಹೊಲಿಲಿಕ್ಕೆ ಹೊಲಿಲಿಕ್ಕೆ ಅಥವಾ ಚೂಡಿದಾರ್ ಹೊಲಿಲಿಕ್ಕೆ ಅಥವಾ ಲೆಹೆಂಗಾ ಹೊಲಿಲಿಕ್ಕೆ ಯಾವುದಕ್ಕಾದ್ರೂ ಅವ್ರು ಕೊಡ್ತಾರಲ್ಲ, ಅದನ್ನು ನೀವು ಸ್ಟಿಚ್ ಮಾಡಿ ಉಂಟಲ್ಲ, ಮನೆಯಲ್ಲಿ ಸ್ಟಿಚ್ ಮಾಡಿ ಪುನಃ ಅವರಿಗೆ ಕೊಟ್ಟರೆ ನಿಮಗೆ ಫುಲ್ ಅಮೌಂಟ್ ಕೊಡೋದಿಲ್ಲ, ಆಯಿತಾ. ನಿಮಗೆ ಅಂದರೆ ಒಂದು ಇದು ಎಕ್ಸಾಂಪಲ್ ಹೇಳೋದಾದರೆ ಒಂದು ಬ್ಲೌಸ್ಗೆ ಐನೂರು ರೂಪಾಯಿ ಆದರೆ ನಿಮಗೆ ಐನೂರು ರೂಪಾಯಿ ಕೊಡೋದಿಲ್ಲ ಅವರು, ಅವರು ಕೊಡೋದಿಷ್ಟು ಒಂದು ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ಆಯ್ತು, ಸುಮ್ಮನೆ ಮನೇಲಿ ಕೂತ್ಕೊಳ್ಳುವ ಬದಲು ಉಂಟಲ್ಲ ಇನ್ನೂರೈವತ್ತು ರೂಪಾಯಿ ದುಡಿಬೋದಲ್ಲ, ಆ ಕಾರಣಕ್ಕೆ ಹೇಳಿದ್ದು.
ಯಾರು ಬಟ್ಟೆ ಕೊಡೋದಿಲ್ಲ ನಮಗೆ, ಅದು ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ, ನನ್ನ ಫ್ರೆಂಡು ಕೂಡ ಹಾಗೆ ಇದೇ ಥರ ಮಾಡ್ತಾಯಿದ್ರು ಮುಂಚೆ, ಆಯಿತಾ. ಅಂದರೆ ಅವರಿಗೆ ಬಟ್ಟೆ ಅಷ್ಟು ಜನರದ್ದು ಪರಿಚಯ ಇರಲಿಲ್ಲ. ಆ ಕಾರಣಕ್ಕೆ ದೊಡ್ಡ ಶಾಪ್ ಒಂದು ನಾಲ್ಕೈದು ಜನರದ್ದು ಶಾಪ್ಗಳದ್ದು ಗುರ್ತ ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಬಟ್ಟೆ ತೊಗೊಬಂದು ಮನೆಯಲ್ಲಿ ಹೊಲಿದು ಅದನ್ನು ಅವರು ಕೊಡ್ತಾರೆ. ಆಮೇಲೆ ಇವರು ಟೈಮಿಗೆ ಕರೆಕ್ಟಾಗಿ ಕೊಡ್ತಾಯಿದ್ರು. ಆ ಕಾರಣಕ್ಕೆ ಅವ್ರು ಇನ್ನೂ ಕೂಡ ಜಾಸ್ತಿ ಜಾಸ್ತಿ ಬಟ್ಟೆ ಹೊಲಿಲಿಕ್ಕೆ ಕೊಡ್ತಾಯಿದ್ರು. ಇವರು ಕೂಡ ಹಾಗೆ ತುಂಬ ಹೊತ್ತು ಕೂತ್ಕೊಂಡು ಬಟ್ಟೆ ಹೊಲಿದು ಒಂದು ದಿನಕ್ಕೆ ಉಂಟಲ್ಲ ಎರಡು ಸಾವಿರ ರೂಪಾಯಿ ದುಡಿತಾ ಇದ್ರು ಇದರಿಂದನೇ, ಟೈಲರಿಂಗ್ ಅಂದಾನೆ. ಇವಾಗ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಸ್ವಂತ ಅಂಗಡಿ ಇಟ್ಕೊಂಡಿದ್ದಾರೆ. ಬೇರೆಯವ್ರ ಹತ್ರ ತಗೊಳ್ತಾ ಇದ್ರಲ್ಲ, ಇವಾಗ ಅವರೇ ಸ್ವಂತ ಅಂಗಡಿ ಇಟ್ಕೊಂಡು ಟೈಲರಿಂಗ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಹೇಳೋದು, ಮನಸ್ಸಿದ್ರೆ ಮಾರ್ಗ, ಆಯಿತಾ. ನಮಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಎಂತ ಸಹ ಆಗೋದಿಲ್ಲ, ಆಗುತ್ತೆ ಅಂತ ಹೇಳಿದ್ರೆ ಖಂಡಿತ ಆಗ್ತದೆ. ಆ ಕಾರಣಕ್ಕೆ ಹೇಳಿದ್ದು, ಟೈಲರಿಂಗ್ ಮಾಡಿ ಕೂಡ ಒಂದು ದಿನಕ್ಕೆ ಎರಡು ಎರಡು ಸಾವಿರ ಸಂಪಾದನೆ ಮಾಡುವವರು ಕೂಡ ನಾನು ನೋಡಿದ್ದೇನೆ, ಆಯಿತಾ. ನನ್ನ ಕಣ್ಣಾರೆ ನಾನು ನೋಡಿದ್ದೇನೆ. ನಿಮಗೆ ಎರಡು ಸಾವಿರ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಪ್ರತಿ ತಿಂಗಳು ಪ್ರತಿದಿನ ಐನೂರು ರೂಪಾಯಿ ಆದರೂ, ಎರಡು ಬ್ಲೌಸ್ ಆದರೂ ಐನೂರು ಐನೂರು ಇನ್ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಎರಡು ಬ್ಲೌಸ್ ಆದರೂ ಹೊಲಿದು ನೀವು ಕೊಡ್ಬೋದಲ್ಲ. ಆ ಕಾರಣಕ್ಕೆ ಹೇಳೋದು, ಪ್ರತಿದಿನ ಐನೂರು ರೂಪಾಯಿ ಅಂತ ಹೇಳಿದರೆ ಹದಿನೈದು ಸಾವಿರ ಆಯ್ತಲ್ಲ ತಿಂಗಳಿಗೆ. ಅದನ್ನು ಆಲೋಚನೆ ಮಾಡಿ. ಫಸ್ಟ್ ಮಾಡುವಾಗ ಕಷ್ಟ ಆಗ್ತದೆ, ಆಮೇಲೆ ಖುಷಿ ಆಗ್ತದೆ ಮಾಡುವಾಗ. ಮತ್ತು ಮನೆಯಲ್ಲಿ ಕೂತ್ಕೊಂಡು ಉಂಟಲ್ಲ ಪಾರ್ಲರ್ ಕೂಡ ಓಪನ್ ಮಾಡ್ಬೋದು ನಿಮ್ಮ ಮನೆಯಲ್ಲೇ, ಆಯಿತಾ. ಐಬ್ರೋ ಶೇಪ್ ಮಾಡಲಿಕ್ಕೆ, ಮತ್ತು ಹೇರ್ ಕಟ್ ಮಾಡಲಿಕ್ಕೆ, ಮೇಕಪ್ ಮಾಡ್ಕೊಳ್ಳಿಕ್ಕೆ, ಆಯಿತಾ. ನೀವು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ತುಂಬ ಜನ ಮಾಡೋದು ಪಾರ್ಲರ್ಗೆ ಹೋದರೆ ತುಂಬ ಹಣ ತೊಗೊಳ್ತಾರೆ, ಆಯಿತಾ. ಒಂದು ಐಬ್ರೋ ಶೇಪ್ಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಉಂಟು, ಆಯಿತಾ. ಮತ್ತು ಹೇರ್ ಕಟ್ಟಿಗೆ ಕೂಡ ಹಾಗೆ ತುಂಬ ರೇಟ್ ಉಂಟು. ಮತ್ತು ಫೇಶಿಯಲ್ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ತುಂಬ ರೇಟ್ ಉಂಟು. ಆದರೆ ನೀವು ಮನೆಯಲ್ಲಿ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಕಡಿಮೆ ಹಣದಲ್ಲಿ ಮಾಡಿಕೊಡ್ತಾರೆ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ, ಹೊರಗಡೆ ನಲ್ವತ್ತು ರೂಪಾಯಿ ಐಬ್ರೋ ಶೇಪ್ ಉಂಟು ಅಂತ ಹೇಳಿದರೆ, ಇವರು ಉಂಟಲ್ಲ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿಗೆ ಐಬ್ರೋ ಶೇಪ್ ಮಾಡ್ತಾರೆ. ಆವಾಗ ಜನರು ಉಂಟಲ್ಲ ಆ ಜಾಗಕ್ಕೆ ಹೋಗ್ತಾರ, ಮನೆಯಲ್ಲಿ ಇರುವವ್ರ ಹತ್ರ ಹೋಗ್ತಾರ. ಆ ಕಾರಣಕ್ಕೆ ಹೇಳಿದ್ದು ನಾನು, ನಿಮಗೆ ಒಂದು ವೇಳೆ ಐಬ್ರೋ ಶೇಪ್ ಮಾಡಲಿಕ್ಕೆ ಬರ್ತದೆ, ಅಥವಾ ಹೇರ್ ಕಟ್ ಮಾಡಲಿಕ್ಕೆ ಬರ್ತದೆ, ಚಂದ ಮೇಕಪ್ ಮಾಡಲಿಕ್ಕೆ ಬರ್ತದೆ, ಚಂದ ಮಾಡಿ ಸೀರೆ ಉಡ್ಸ್ಕೊಳ್ಳಿಕ್ಕೆ ಉಡಿಸ್ಲಿಕ್ಕೆ ಬರ್ತದೆ ಅಂತ ಹೇಳಿದರೆ, ಮನೆಯ ಎದುರುಗಡೆ ಒಂದು ಬೋರ್ಡ್ ಹಾಕಿ, ನಾನು ಮನೆಯಲ್ಲೇ ನಾನು ಪ್ರತಿಯೊಂದು ಮಾಡ್ತೇನೆ ಮತ್ತು ಕಡಿಮೆ ರೇಟಲ್ಲಿ ಮಾಡಿಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿ. ಆವಾಗ ನೋಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಗೆ ಬಂದು ಐಬ್ರೋ ಶೇಪ್ ಮಾಡಿಕೊಂಡು ಅಥವಾ ಹೇರ್ ಕಟ್ ಮಾಡಿಕೊಂಡು ಫೇಶಿಯಲ್ ಮಾಡಿಕೊಂಡು ಸೀರೆ ಉಟ್ಕೊಂಡು ಹೋಗ್ತಾರೆ, ಆಯಿತಾ. ಅಲ್ಲಿ ಜಾಸ್ತಿ ಹಣ ಕೊಡುವ ಬದಲು ಇಲ್ಲಿ ಕಡಿಮೆ ಹಣ ಕೊಡ್ಬೋದಲ್ಲ ಅಂತ. ಇದರಿಂದ ಕೂಡ ಹಾಗೆ ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಹರಡಿ, ಅಂದರೆ ನೀವು ಚಂದ ಮಾಡಿ ಮಾಡಿದ್ರುಂಟಲ್ಲ, ಅವರು ಹೇಳ್ತಾರೆ ನೋಡಿ ಇಂಥ ಜಾಗದಲ್ಲಿ ಕಡಿಮೆ ರೇಟಿಗೆ ಚಂದ ಮಾಡಿ ಕಳಿಸ್ತಾರೆ ಅಂತ ಹೇಳ್ಕೊಂಡು ಹೇಳಿದರೆ ಒಬ್ಬರ ಬಾಯಿಂದ ಒಬ್ಬರಿಗೆ ಹೋಗ್ತದಲ್ಲ, ಆವಾಗ ನಿಮ್ಮ ಮನೆಗೆ ತುಂಬ ಕಸ್ಟಮರ್ಗಳೆಲ್ಲ ಬರ್ತಾರೆ, ಆಯಿತಾ. ಐಬ್ರೋ ಶೇಪ್ ಮಾಡಲಿಕ್ಕಾಗಲಿ ಪ್ರತಿಯೊಂದಕ್ಕೂ ಬರ್ತಾರೆ. ಆ ಕಾರಣಕ್ಕೆ ಹೇಳಿದ್ದು, ನಿಮಗೆ ಗೊತ್ತಿರುವ ಕೆಲಸವನ್ನು ಆರಾಮಾಗಿ ಮಾಡಿ. ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡೇ ಇದನ್ನು ಮಾಡ್ಬೋದು, ಆಯಿತಾ. ನಿಮಗೆ ಹೊರಲ ಹೊರಗಡೆ ಪಾರ್ಲರೇ ಇಟ್ಕೊಂಡು ಮಾಡಬೇಕಂತ ಇಲ್ಲ. ನೀವು ನೀವು ಮನೇಲಿ ಹಾಲ್ ಉಂಟಲ್ಲ, ಹಾಲಲ್ಲಿ ಒಂದು ಕೂತ್ಕೊಂಡು ಮಾಡಿದರೂ ಆಯಿತು, ಬರ್ತಾರೆ, ಆಯಿತಾ. ಅದಕ್ಕೆ ನೀವು ಯಾವ ಜಾಗದಲ್ಲಿ ಮಾಡ್ತೀರಾ ಅಂತ ಹೇಳ್ಕೊಂಡು ಮುಖ್ಯ ಅಲ್ಲ, ಚಂದ ಯಾವ ಎಷ್ಟು ಚಂದ ಮಾಡ್ತೀರಾ ಅಂತ ಹೇಳ್ಕೊಂಡು ಅಷ್ಟು ಮಾತ್ರ ಮುಖ್ಯ ಆಗ್ತದೆ. ಬಿಟ್ಟರೆ ನೀವು ಪಾರ್ಲರ್ ಮಾಡಿ ಎಂತೆಲ್ಲ ಐಟಮ್ ಇಟ್ಟಿದ್ದಾರೆ ನೋಡಿ, ಅದೆಲ್ಲ ಎಂತ ನೋಡ್ಲಿಕ್ಕೆ ಹೋಗುದಿಲ್ಲ. ಒಟ್ಟು ಅವರಿಗೆ ಎಂತ ಗೊತ್ತುಂಟಾ, ಮಾಡಿದ್ದು ಚಂದ ಆಗಬೇಕು, ಅವರು ಚಂದ ಕಾಣಿಸ್ಬೇಕು, ಅಷ್ಟು ಮಾತ್ರ ಆಲೋಚನೆ ಮಾಡ್ತಾರೆ. ಬಿಟ್ಟರೆ ನೀವು ಪಾರ್ಲರ್ ಎಂತ ಇಟ್ಕೊಂಡ್ರು ಎಂತ ಪ್ರಯೋಜನ ಅಲ್ವಾ? ಅವರೇನು ಹಿಡ್ಕೊಂಡು ಹೋಗ್ತಾರ ಮನೆಗೆ? ಸುಮ್ಮನೆ ಹೀಗೆ ಆ ಕಡೆ ಈ ಕಡೆ ನೋಡಿಕೊಂಡು ಖುಷಿ ಪಡಬೇಕು ಬಿಟ್ಟರೆ ಮತ್ತೆ ಎಂತ ಸಹ ಇಲ್ಲ ಅಲ್ವಾ? ಇವಾಗ ನಾಲ್ಕನೇದು ಏನಂತ ಹೇಳಿದರೆ ಪ್ಯಾಕಿಂಗ್. ಪ್ಯಾಕಿಂಗ್ ಅಂದರೆ ನಾನು ಕೂಡ ಇದನ್ನು ಮಾಡ್ತಾ ಇದ್ದೆ, ಇವಾಗ ಸ್ಟಾಪ್ ಮಾಡಿದ್ದೇನೆ. ಅಂದರೆ ಮಕ್ಕಳು ಸ್ವಲ್ಪ ಚಿಕ್ಕವರಿರೋ ಕಾರಣಕ್ಕೆ ಇದನ್ನು ಸ್ಟಾಪ್ ಮಾಡಿದ್ದೇನೆ. ಮುಂಚೆ ನಾನು ಕೂಡ ಮಾಡ್ತಾ ಇದ್ದೆ. ಅದು ಏನಂತ ಹೇಳಿದರೆ ಸಾರು ಪುಡಿದು, ಸಾಂಬಾರು ಪೌಡ್ರು, ಮತ್ತೇನಂತ ಹೇಳಿದರೆ ಕೆಲವೊಂದು ಕಡೆ ಹೋಲ್ಸೇಲಲ್ಲಿ ಈ ಚಿಪ್ಸು, ಚೌ ಚೌ ಅಂಥದ್ದೆಲ್ಲ ಸೇಲ್ ಮಾಡ್ತಾರೆ. ಹೋಲ್ಸೇಲ್ ಅಂತ ಹೇಳಿದರೆ ಕೆ ಜಿ ಲೆಕ್ಕದಲ್ಲಿ, ಆಯಿತಾ, ಕೆ ಜಿ ಲೆಕ್ಕದಲ್ಲಿ ತೊಗೊಬರ್ತಾರೆ. ನೀವೆಂತ ಮಾಡಬೇಕು ಅಂತ ಹೇಳಿದರೆ ಅದನ್ನು ಮನೆಗೆ ತೊಗೊಬಂದು ನೂರು ಗ್ರಾಮ್ದು ಪ್ಯಾಕೆಟ್, ಇನ್ನೂರು ಗ್ರಾಮ್ದು ಪ್ಯಾಕೆಟ್ ಆ ಥರ ಎಲ್ಲ ಪ್ಯಾಕ್ ಮಾಡಿ ಉಂಟಲ್ಲ, ಅದನ್ನು ಸೇಲ್ ಮಾಡಬೇಕು, ಆಯಿತಾ. ಸೇಲ್ ಮಾಡಲಿಕ್ಕೆ ಅವರು ಬರೋದಿಲ್ಲ, ನೀವೇ ಸೇಲ್ ಮಾಡಬೇಕು, ಆಯಿತಾ. ನಾವು ಎಂತ ಮಾಡ್ತಿದ್ವಿ ಅಂತ ಹೇಳಿದರೆ, ನಾನು ಪ್ಯಾಕಿಂಗ್ ಮಾಡ್ತಾ ಇದ್ದೆ ಪ್ರತಿಯೊಂದು, ಆಯಿತಾ. ಅಂದರೆ ನಮಗೆ ಇಲ್ಲಿ ಶ್ರೀನಗರದಲ್ಲಿ ಒಬ್ಬರಿದ್ದಾರೆ, ಆಯಿತಾ, ಮುಂಚೆ ಕೊಡ್ತಾಯಿದ್ರು, ಇವಾಗ ನಾವು ತಗೊಳ್ಳೋದಿಲ್ಲ, ಮುಂಚೆ ತಗೊಳ್ತಾ ಇದ್ವಿ. ಶ್ರೀನಗರ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಬ್ಬರು ಇದ್ದಾರೆ ಹೋಲ್ಸೇಲಲ್ಲಿ ಈ ಚಿಪ್ಸು, ಚೌ ಚೌ ಮತ್ತು ಮಿಕ್ಸ್ಚರ್ ಅದೆಲ್ಲ ಬರ್ತದಲ್ಲ, ಅಂಥದ್ದೆಲ್ಲ, ಬೂಂದಿ ಅಂಥದ್ದೆಲ್ಲ ಕೊಡುವವರಿದ್ದಾರೆ. ಅದನ್ನು ತಗೊಬಂದು ನಾವು ಪ್ಯಾಕಿಂಗ್ ಮಾಡಿ ಬೇಕ್ರಿಗಳಿಗೆ, ಬಾರ್ಗಳಿಗೆ, ಮತ್ತು ಅದು ಗಂಡಸರ ಕೆಲಸ ಆಯಿತಾ, ಹೆಂಗಸರು ಮಾಡಲಿಕ್ಕೆ ಆಗೋದಿಲ್ಲ. ನೀವು ಪ್ಯಾಕಿಂಗ್ ಮಾಡಿ ಇಟ್ಟರೆ ಉಂಟಲ್ಲ, ಚಂದ ಮಾಡಿ ರೆಡಿ ಮಾಡಿ ಇಟ್ಟರೆ ಗಂಡಸರು ಹೋಗಿ ಪ್ರತಿ ಅಂಗಡಿಗೆ ಹೋಗಿ ಕೊಟ್ಟು ಬಂದರೆ ಉಂಟಲ್ಲ, ಇದರಲ್ಲಿ ನಿಮಗೆ ತುಂಬ ಜಾಸ್ತಿ ಲಾಭ ಉಂಟು. ಅರ್ಧ ಒಂದೊಂದು ಕೆ ಜಿ ಪ್ಯಾಕೆಟಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಲಾಭ ಉಂಟು. ನೀವು ಒಂದು ದಿವಸಕ್ಕೆ ಹತ್ತು ಕೆ ಜಿ ಮಾಡಿದರೆ, ಹತ್ತು ಕೆ ಜಿ ಅಲ್ಲ ತುಂಬ ಜಾಸ್ತಿ, ಫಸ್ಟು ಫಸ್ಟು ಸ್ಟಾರ್ಟಿಂಗಲ್ಲಿ ನೀವು ಹೋಗಿ ಪ್ರತಿಯೊಂದು ಅಂಗಡಿಯವರನ್ನು ಪರಿಚಯ ಮಾಡ್ಕೊಬರ್ಬೇಕು. ಪ್ರತಿಯೊಂದು ಅಂದರೆ ಬಾರ್ಗಳನ್ನೆಲ್ಲ ಪರಿಚಯ ಮಾಡ್ಕೊಬಂದರೆ, ಅಲ್ಲೆಲ್ಲ ಸ್ವಲ್ಪ ಖಾರ ಎಲ್ಲ ಜಾಸ್ತಿ ತಿಂತಾರಲ್ವ, ಪರಿಚಯ ಮಾಡ್ಕೊಬಂದರೆ ಅವರು ನಿಮ್ಮ ಹತ್ರ ಪ್ರತಿದಿನ ಇಷ್ಟಿಷ್ಟು ಕೆ ಜಿ, ಆಯಿತಾ, ಒಂದೊಂದು ಅಂಗಡಿಯವರು ಹೇಳ್ತಾರೆ ಇಷ್ಟು ಕೆ ಜಿ ನಮಗೆ ಪ್ರತಿದಿನ ತಂದು ಕೊಡಿ ಅಂತ. ಮತ್ತು ಹೋಟೆಲ್ ಅವರು ಕೂಡ ಕೇಳ್ತಾರೆ ನಮಗೆ ಪ್ರತಿ ತಿಂಗಳು ಇಷ್ಟು, ಪ್ರತಿದಿನ ಇಷ್ಟು ತಂದು ಕೊಡಿ ಅಂತ. ನಿಮಗೆ ಸ್ಟಾರ್ಟಿಂಗ್ ಹತ್ತು ಕೆ ಜಿಯಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ನೋಡಿ ನಿಮಗೆ ನೂರು ಕೆ ಜಿ ತನಕನೂ ವ್ಯಾಪಾರ ಮಾಡ್ಬೋದು. ಒಳ್ಳೆ ಲಾಭ ಉಂಟು ಇದರಲ್ಲಿ. ನಿಮಗೆ ಗಂಡ ಹೆಂಡತಿ ಇಬ್ಬರು ಕೂಡ ಸೇರಿ ಮಾಡಬೇಕು ಇದನ್ನು, ಒಬ್ಬರೇ ಮಾಡ್ತೀರ ಅಂತ ಹೇಳ್ಕೊಂಡು ಹೇಳಿದರೆ ಆಗೋದಿಲ್ಲ. ಒಂದು ವೇಳೆ ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನೀವು ಎಲ್ಲ ಪ್ಯಾಕಿಂಗ್ ಮಾಡಿದ್ದು, ನಿಮ್ಮ ಕೆಲಸ ಎಲ್ಲ ಮಾಡಿಕೊಂಡು ಮಾಡಿ, ಕೆಲಸದ ಮಧ್ಯೆ ಮಾಡಬೇಕಂತ ಇಲ್ಲ. ಪ್ಯಾಕಿಂಗ್ ಮಾಡಿಟ್ಟರೆ ಸಾಯಂಕಾಲ ನಿಮ್ಮ ಹಸ್ಬೆಂಡ್ ಕೆಲಸದಿಂದ ಬಂದರು ಅಲ್ವಾ, ಬಂದ ನಂತರ ಇದನ್ನು ಆಯಿತಾ ಒಂದು ಗಾಡಿ ಇಟ್ಕೊಂಡು ಯಾವ ಯಾವ ಅಂಗಡಿ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನೋಡಿ, ಆ ಅಂಗಡಿಗೆ ಕೊಟ್ಟು ಬಂದರೆ ಆಯಿತು. ತಿಂಗಳಿಗೆ ಒಂದು ಸಲ ಬೇಕಾದರೆ ಹಣ ತೊಗೋಬೋದು, ವಾರಕ್ಕೆ ಒಂದು ಸಲ ಬೇಕಾದರೆ ಅವ್ರ ಹತ್ರ ಹಣ ತೊಗೋಬೋದು. ಕೆಲವರು ದಿನ ತಗೊಳ್ಳೋರು ಕೂಡ ಇರ್ತಾರೆ, ಆಯಿತಾ. ಇದರಲ್ಲಿ ಒಳ್ಳೆ ಲಾಭ ಉಂಟು ನಿಮಗೆ ಮಾಡಲಿಕ್ಕೆ ಮನಸ್ಸಿದ್ರೆ ಮಾತ್ರ. ಐದನೇದು ಏನಂತ ಹೇಳಿದರೆ ಎಡಿಟಿಂಗ್ ಮಾಡಲಿಕ್ಕೆ ಬಂದಿದ್ದರೆ, ಈಗ ಯೂಟ್ಯೂಬ್ ಚಾನಲ್ಗಳೆಲ್ಲ ಇದೆ ಅಲ್ವಾ, ತುಂಬ ಯೂಟ್ಯೂಬ್ ಚಾನಲ್ಗಳಿದೆ. ಅವರೆಂತ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ತುಂಬ ತುಂಬ ವೀಡಿಯೋ ಮಾಡ್ತಾರೆ. ಎಡಿಟಿಂಗ್ ಮಾಡಲಿಕ್ಕೆ ಅಷ್ಟು ಚಂದ ಎಡಿಟಿಂಗ್ ಮಾಡಲಿಕ್ಕೆ ಬರೋದಿಲ್ಲ, ಮತ್ತು ಆ ತಮ್ನೆಲ್ ರೆಡಿ ಮಾಡಲಿಕ್ಕೆ ಅಷ್ಟು ಚಂದ ಮಾಡಿ ತಮ್ನೆಲ್ ರೆಡಿ ಮಾಡಲಿಕ್ಕೆ ಬರೋದಿಲ್ಲ. ಅವರೆಂತ ಮಾಡ್ತಾರೆ ಅಂತ ಹೇಳಿದರೆ, ನಿಮಗೆ ಒಂದು ವೇಳೆ ಎಡಿಟಿಂಗ್ ಮಾಡಲಿಕ್ಕೆಲ್ಲ ಬಂದರೆ ಉಂಟಲ್ಲ, ಅವರು ನಿಮಗೆ ಉಂಟಲ್ಲ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ, ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಆಯಿತಾ, ನಾನು ಚಿಕ್ಕ ಯೂಟ್ಯೂಬರ್ಗಳದ್ದು ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ಯೂಟ್ಯೂಬರ್ಗಳುಂಟಲ್ಲ ಫ್ರೀಯೇ ಇರೋದಿಲ್ಲ. ಒಂದೊಂದು ದಿನಕ್ಕೆ ನಾಲ್ಕು ಐದು ವೀಡಿಯೋಗಳನ್ನು ಹೀಗೆ ಹೀಗೆ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅಂಥವರಿಗೆ ದಿನ ದಿನ ಅವರಿಗೆ ಕೂತ್ಕೊಂಡು ಎಡಿಟ್ ಮಾಡ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಅವಾಗ ಅವರೆಂತ ಮಾಡ್ತಾರೆ, ಒಂದು ಜನ ನಾನು ಇಟ್ಕೊಳ್ತಾರೆ, ಎಡಿಟ್ ಮಾಡಲಿಕ್ಕೋಸ್ಕರನೇ ಒಂದು ಜನ ಇಟ್ಕೊಳ್ತಾರೆ. ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಅವರಿಗೆ ಸಂಬಳ ಕೊಡ್ತಾರೆ, ಆಯಿತಾ. ಇದು ಕೂಡ ಹಾಗೆ ಎಡಿಟ್ ಮಾಡೋದೇನು ನಿಮಗೆ ಗಂಟೆಗಟ್ಟಲೆ ಕೆಲಸ ಅಲ್ಲ, ಎರಡು ಗಂಟೆ ಕೆಲಸ ಒಂದು ತಮ್ನೆಲ್ ರೆಡಿ ಮಾಡಿ ಒಂದು ಎಡಿಟ್ ಮಾಡಲಿಕ್ಕೆ. ಅದನ್ನು ನೀವು ಅವರಿಗೆ ಕಳಿಸಿದ್ರೆ ಉಂಟಲ್ಲ, ಅವರು ಪ್ರತಿ ತಿಂಗಳು ನಿಮಗೆ ಪ್ರತಿ ತಿಂಗಳು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಗ್ಯಾರಂಟಿ ಕೊಡ್ತಾರೆ, ಆಯಿತಾ? ನೋಡಿ, ನೀವು ಮನೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು, ಅವರಿವರ ವಿಷಯ ಮಾತಾಡಿಕೊಂಡು, ಪಂಚಾಯತಿಗೆ ಮಾಡಿಕೊಂಡು, ಜಗಳ ಮಾಡಿಕೊಂಡು, ಆಯಿತಾ, ನೀವು ಸುಮ್ಮನೆ ಕೂತಿದ್ರೆ ಉಂಟಲ್ಲ, ನಮ್ಮ ಮನಸ್ಸು ಉಂಟಲ್ಲ ಎಲ್ಲೆಲ್ಲ ಹೋಗ್ತದೆ, ಆಯಿತಾ? ಎಲ್ಲ ಕಡೆ ಹೋಗ್ತದೆ. ಯಾವ ಯಾವ ಹಳೆಯ ಜಮಾನದ ವಿಷಯ ಕೂಡ ನಮ್ಮ ತಲೆಗೆ ಹೋಗಿ ಬರ್ತದೆ. ಅದ್ರ ಬದಲು ಉಂಟಲ್ಲ, ಇಂಥದ್ದೆಲ್ಲ ಕೆಲಸ ಮಾಡಿದರೆ ಉಂಟಲ್ಲ, ನಿಮ್ಮದು ಮೈಂಡ್ ಕೂಡ ಹಾಗೆ ಎಲ್ಲೆಲ್ಲ ಹೋಗೋದಿಲ್ಲ. ನಿಮಗೆ ಮನಸ್ಸು ನಿಮಗೆ, ಓ ಇವತ್ತು ನಾನು ಈ ಥರ ಮಾಡಿದ್ದೇನೆ, ನಾಳೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹಣ ಸಂಪಾದನೆ ಮಾಡಬೇಕು, ಅದಕ್ಕೆ ನಾನು ಯಾವ ಥರ ಇದು ಮಾಡಬೇಕು ಅಂತ ಹೇಳ್ಕೊಂಡು ಅದೆಲ್ಲ ನಿಮಗೆ ಆಲೋಚನೆ ಬರ್ತದೆ. ಬಿಟ್ಟರೆ ಬೇರೆಯವರು ಎಂತ ಬೇಕಾದರೂ ಹೇಳಿ, ನಮಗೆ ಅದು ಬೇಡ, ನಮ್ಮದು ಮಾತ್ರ ನಮಗೆ ಅಂತ ಹೇಳ್ಕೊಂಡು ಎನಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಂದೆ ಬರ್ತೀರಾ, ಮತ್ತು ಪ್ರತಿ ತಿಂಗಳು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಸಂಬಳ ತಗೊಳ್ತೀರಾ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.